ವಿಜಯೋತ್ಸವದ ನೆಪದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂದಲ್ಲಿ ಏನೇನೋ ಅನಾಹುತಗಳಾಗ್ಬಿಟ್ವು, ಹನ್ನೊಂದು ಜನ ಸತ್ರು.
ಘಟನೆ ಇಟ್ಕೊಂಡು ರಾಜೀನಾಮೆಗೆ ಬರೋಕ್ಕೆ ಮುಂಚೆ ರಾಜಕಾರಣದಲ್ಲಿ ನೈತಿಕತೆ ಇದೆಯಾ ಅನ್ನೋ ಪ್ರಶ್ನೆ ಭಾಳ ಮುಖ್ಯ.
ಹ್ಞೂ
ರಾಜಕಾರಣಿಗಳ ಸೂಕ್ಷ್ಮತೆ ಇದೆಯಾ, ಸೂಕ್ಷ್ಮ ಸಂವೇದನೆಗಳಿದೆಯಾ? ಎಲ್ಲ ರಾಜಕಾರಣಿಗಳು ನೋಡಿ, ಎಲ್ಲ ಸಂದರ್ಭಗಳಲ್ಲೂ ಎಲ್ಲ ಪಕ್ಷ, ಇರೆಸ್ಪೆಕ್ಟಿವ್ ಪಕ್ಷಗಳು ನಾನು ಹೇಳೋದಾದರೆ, ಇರೆಸ್ಪೆಕ್ಟಿವ್ ಆಫ್ ಸರ್ಕಾರ, ಯಾವುದೇ ಪಾರ್ಟಿ ಸರ್ಕಾರ ಇರಲಿ. ಈಗ ನೋಡಿ, ಇಪ್ಪತ್ನಾಲ್ಕು ಗಂಟೆ ಒಳಗೆ ವಿಜಯೋತ್ಸವ ಅರೇಂಜ್ ಮಾಡಿದ್ದು, ಹಾಂ, ಅವ್ರಿಗೆ ಕರೆಸ್ಕೊಂಡಿದ್ದು, ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದು, ಹೊರಗಡೆ ಕಾಲು ತುಳಿತ ನಡೀತಾ ಇದ್ದಾಗಲೂ ಹೊರ ಒಳಗಡೆ ವಿಜಯೋತ್ಸವ ಆಚರಣೆ ಮಾಡ್ತಿದ್ದು, ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದು, ಸನ್ಮಾನ ಸಮಾರಂಭಗಳು ನಡೆದಿದ್ದು, ಇವೆಲ್ಲವೂ ಅನ್ವಾಂಟೆಡ್, ಇದು ಅನಗತ್ಯವಾಗಿತ್ತವೆಲ್ಲ.
ನಮಸ್ಕಾರ, Vartha Bharati ವೀಕ್ಷಕರಿಗೆ ಈ ವಿಶೇಷ ವಿಡಿಯೋಗೆ ಸ್ವಾಗತ. ನಾನು ಧರಣೀಶ್ ಬುಕ್ಕನಕೆರೆ. ರಾಜ್ಯದಲ್ಲಿ ಅಂದರೆ ಬೆಂಗಳೂರಿನಲ್ಲಿ ಮೊನ್ನೆ ದಿನ ನಡೆದಂತಹ ಕಾಲ್ತುಳಿತದಿಂದ ಆದಂತಹ ದುರ್ಘಟನೆಯ ಹಿನ್ನೆಲೆಯಲ್ಲಿ ಈಗ ಬೇರೆ ಬೇರೆ ರೀತಿಯ ರಾಜಕೀಯ ಬೆಳವಣಿಗೆಗಳು ಆಗ್ತಿದ್ದಾವೆ. ಅಂದರೆ ಇಡೀ ಈ ದುರ್ಘಟನೆಯನ್ನು, ಹನ್ನೊಂದು ಜನರ ಸಾವನ್ನು ರಾಜಕೀಯಕ್ಕೆ ಬಳಸ್ಕೊಳ್ಳಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಸರ್ಕಾರಕ್ಕೆ ರಾಜೀನಾಮೆ ಕೊಡಿ ಅಥವಾ ಮುಖ್ಯಮಂತ್ರಿ ರಾಜೀನಾಮೆ ಕೊಡಿ, ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಡಿ ಅನ್ನುವಂತಹ ಅಂತ ಕೇಳುವಂತಹ ನೈತಿಕತೆ ಇದೆಯಾ? ಈ ವಿಷಯದಲ್ಲಿ ಪ್ರತಿಪಕ್ಷಗಳು ಹೇಗೆ ವರ್ತಿಸ್ಬೇಕು, ಸರ್ಕಾರ ಇನ್ನೇಗೆ ವರ್ತಿಸ್ಬೇಕಿತ್ತು? ಯಾಕೆಂದರೆ ಈಗ ಒಂದಷ್ಟು ಏನೋ ಕ್ರಮ ಆಗಿದೆ, ಅದು ಸರಿನಾ ತಪ್ಪಾ? ಈ ಎಲ್ಲ ವಿಷಯಗಳ ಬಗ್ಗೆ ನಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ಹಿರಿಯ ಪತ್ರಕರ್ತರಾದಂತಹ ಹೊನಕೆರೆ ನಂಜುಂಡೇಗೌಡರಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಹೊನಕೆರೆ ನಂಜುಂಡೇಗೌಡರ ಹತ್ರ ಸಂದರ್ಶನವನ್ನು ಶುರು ಮಾಡ್ತೀನಿ. ಸರ್, ಈಗ ಈ ಏನೋ ಮೊನ್ನೆ ಆರ್ ಸಿ ಬಿ ಕಪ್ ಗೆದ್ದ ನಂತರ ವಿಜಯೋತ್ಸವದ ನೆಪದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂದಲ್ಲಿ ಏನೇನೋ ಅನಾಹುತಗಳಾಗ್ಬಿಟ್ವು, ಹನ್ನೊಂದು ಜನ ಅಭಿಮಾನಿಗಳು ಸತ್ರು. ಈ ಘಟನೆಯನ್ನು ಇಟ್ಕೊಂಡು ವಿರೋಧ ಪಕ್ಷಗಳು ರಾಜ್ಯ ಸರ್ಕಾರದ ಮೇಲೆ ವಾಗ್ದಾಳಿಯನ್ನು ನಡೆಸ್ತಿದ್ದಾವೆ. ಮುಖ್ಯವಾಗಿ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು, ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಿದ್ದಾವೆ. ಇಡೀ ದುರ್ಘಟನೆಯ ಹೊಣೆಯನ್ನು ಸರ್ಕಾರ ಹೊರಬೇಕು ಅನ್ನೋ ರೀತಿಯಲ್ಲಿ ಕೇಳ್ತಿದ್ದಾವೆ. ಖಂಡಿತ ನನ್ನ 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 ಮೇಲ್ನೋಟಕ್ಕೆ ಅನ್ಸೋದೇನು ಅಂತಂದರೆ ಸರ್ಕಾರದ ತೋಪಗಳು ಲೋಪಗಳು ಭಾಳ ಇದ್ದಾವೆ. ಆದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಈ ಘಟನೆಗೆ ಸಂಬಂಧಪಟ್ಟಂತೆ ಮಾತನಾಡುವಂತಹ ಅಥವಾ ಮುಖ್ಯಮಂತ್ರಿಗಳನ್ನು ಇನ್ನೊಬ್ಬ ಸಚಿವರನ್ನ ರಾಜೀನಾಮೆ ಕೇಳುವಂತಹ ನೈತಿಕತೆ ಇದೆಯಾ ಅಂತ.
ಭಾಳ ಸರಿಯಾದ ಪ್ರಶ್ನೆಯನ್ನು ನೀವು ಎತ್ತಿದ್ದೀರಿ, ಸರಿಯಾದ ಚರ್ಚೆ ಇದು. ನೀವು ನಮ್ಮ ರಾಜಕೀಯ ಇತಿಹಾಸವನ್ನು ಗಮನಿಸಿದ್ರೆ ಆಫ್ ಲೇಟ್ ಕೆಲವು ಭಾಳ ವರ್ಷಗಳ ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವರು, ಬೇರೆ ಬೇರೆ ಸಚಿವರು ರೈಲ್ವೆ ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಒಂದು ನಾಲ್ಕೈದು ಜನ, ಆರು ಜನ, ಅರ್ಧ ಡಜನ್ ಜನ ಸಚಿವರು ರಾಜೀನಾಮೆ ಕೊಟ್ಟಂಥ ಉದಾಹರಣೆಗಳಿವೆ ನೈತಿಕ ಹೊಣೆ ಹೊತ್ತು.
ಹ್ಞೂ
ಇವತ್ತು ನಾವು ರಾಜೀನಾಮೆಗೆ ಬರೋದಕ್ಕೆ ಮುಂಚೆ, ಈ ಘಟನೆ ಇಟ್ಕೊಂಡು ರಾಜೀನಾಮೆಗೆ ಬರೋಕ್ಕೆ ಮುಂಚೆ ರಾಜಕಾರಣದಲ್ಲಿ ನೈತಿಕತೆ ಇದೆಯಾ ಅನ್ನೋ ಪ್ರಶ್ನೆ ಭಾಳ ಮುಖ್ಯ.
ಹ್ಞೂ
ರಾಜಕಾರಣದಲ್ಲಿ ಇವತ್ತು ನೈತಿಕತೆ ಇದೆಯಾ?
ರಾಜಕಾರಣಿಗಳಿಗೆ ಸೂಕ್ಷ್ಮತೆ ಇದೆಯಾ? ಸೂಕ್ಷ್ಮ ಸಂವೇದನೆಗಳಿದೆಯಾ? ಎಲ್ಲ ರಾಜಕಾರಣಿಗಳು ನೋಡಿ, ಎಲ್ಲ ಸಂದರ್ಭಗಳಲ್ಲೂ ಎಲ್ಲ ಪಕ್ಷ, ಇರೆಸ್ಪೆಕ್ಟಿವ್ ಪಕ್ಷಗಳು ನಾನು ಹೇಳೋದಾದರೆ, ಇರೆಸ್ಪೆಕ್ಟಿವ್ ಆಫ್ ಸರ್ಕಾರ, ಯಾವುದೇ ಪಾರ್ಟಿ ಸರ್ಕಾರ ಇರಲಿ, ಸಂವೇದನಾಶೀಲವಾಗಿ ವರ್ತಿಸಬೇಕು ಯಾವುದೇ ಒಂದು ಸಂದರ್ಭದಲ್ಲಿ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಸರ್ಕಾರಗಳು ಪಕ್ಷಗಳು ಹೋಗ್ತಾ ಇರೋ ದಿಕ್ಕು ನೋಡಿದ್ರೆ ಭಾಳ ಬೇಸರ ಆಗುತ್ತೆ. ಸಂವೇದನ ರಹಿತವಾಗಿ ವರ್ತಿಸ್ತವೆ, ಕುರುಡಾಗ್ತಾವೆ, ಕಿವುಡಾಗ್ತಾವೆ ಘಟನೆಗಳಿಗೆ. ಇಂಥ ಸಂದರ್ಭದಲ್ಲಿ ನೀವು ಈ ಘಟನೆ ಇಟ್ಕೊಂಡು ರಾಜೀನಾಮೆ ಕೇಳೋದ್ರಲ್ಲಿ ಏನು ಅರ್ಥ ಇದೆ? ಹೌದು, ಈ ಘಟನೆ ನಡೀಬಾರ್ದಾಗಿತ್ತು, ನಡೆದೋಗ್ಬಿಟ್ಟಿದೆ.
ಅಲ್ಲ ಸರ್, ನಾನು ಅದನ್ನು ನಾನು ಅದನ್ನು ಹೇಳಿದೆ, ಸರ್ಕಾರ ತಪ್ಪಿದೆ, ಸರ್ಕಾರ ಕೂಡ ಭಾಳ ಅಸು ಅಸೂಕ್ಷ್ಮವಾಗಿ ವರ್ತಿಸಿದೆ.
ಆ ಇಶ್ಯೂ ಇಟ್ಕೊಂಡು ಆ
ಇನ್ನೊಂದು ತರಾತುರಿನಲ್ಲಿ ವಿಜಯೋತ್ಸವ ಆಚರಿಸಬೇಕಾದಂಥ ಅಗತ್ಯ ದರ್ದು ಏನೂ ಇರಲಿಲ್ಲ, ಮಾಡಿದ್ದಾರೆ. ಆದರೆ ಈ ಟೈಮಲ್ಲಿ ಓಕೆ, ಈಗ ಒಂದು ಈ ಥರದ ವಿಜಯೋತ್ಸವಗಳನ್ನು ಮೆರವಣಿಗೆಗಳನ್ನು ಆಚರಿಸಲಿಕ್ಕೆ ಹೇಗೆ ಮಾಡಬೇಕು, ಅದಕ್ಕೆ ಸರ್ಕಾರಕ್ಕೆ ಹೆಂಗೆ ತಿದ್ದಿ ಕಿವಿ ಹಿಂಡಬೇಕು, ಅದೆಲ್ಲ ಮಾಡಲಿ, ಓಕೆ. ಆದರೆ ಇವರು ಇದನ್ನು ಎಂಟೈರ್ ಮುಖ್ಯಮಂತ್ರಿ ರಾಜೀನಾಮೆ ಕೊಡಿ ಅಂದರೆ ಸರ್ಕಾರ ಈ ಘಟನೆ ಇಟ್ಕೊಂಡು ಸರ್ಕಾರನೇ ಬಿದ್ದುಬಿಡ್ಬೇಕು, ಹೋಗ್ಬಿಡ್ಬೇಕು ಅನ್ನೋ ರೀತಿಯೆಲ್ಲ ಹೇಳ್ತಿದಾರಲ್ಲ, ಅದಕ್ಕೆ ಕೇಳಿದೆ ನಾನು.
ಅದೇ ಅದಕ್ಕೆ ಅದೇ ಅದಕ್ಕೆ ಬಂದೆ ನಾನು. ಈಗ ನಿಮ್ಗೆ ನೋಡಿ, ಈ ಕುಂಭಮೇಳ ನಡೀತು.
ಉತ್ತರ ಪ್ರದೇಶ
ಕುಂಭಮೇಳದಲ್ಲಿ ಕಾಲು ತುಳಿತಗಳಾಯಿತು, ಜನಗಳು ಸತ್ತರು. ಇವತ್ತೊಂದ್ರಿಗೂ ಎಷ್ಟು ಜನ ಸತ್ತರು ಅಂತ ನಮಗೆ ಯಾರೂ ಲೆಕ್ಕ ಕೊಡಲಿಲ್ಲ. ಈ ಕುಂಭಮೇಳಕ್ಕೆ ಹೋಗೋಕ್ಕೆ ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಭಕ್ತಾದಿಗಳು ಬಂದರು. ಅಲ್ಲಿ ನೂಕುನುಗ್ಗಾಗಿ ಹದಿನೆಂಟು ಜನ ಸತ್ತರು, ಯಾರೂ ರಾಜೀನಾಮೆ ಕೊಡಲಿಲ್ಲ. ಹಾಗೆ ಹೇಳೋದಾದ್ರೆ ನೀವು ನೈತಿಕವಾಗಿ ನೈತಿಕತೆ ಮಾತು ಮಾತಾಡುವಂಥ ಒಂದು ರಾಜಕೀಯ ಪಕ್ಷ ಅಥವಾ ಒಂದು ಸರ್ಕಾರ ಅಥವಾ ಪಕ್ಷ ನೈತಿಕ ನೈತಿಕತೆ ಬಗ್ಗೆ ಮಾತಾಡಿದ್ರೆ ಅವರು ಮೇಲ್ಪಂಕ್ತಿ ಹಾಕ್ಬೇಕಲ್ಲ.
ಹ್ಞೂ
ಈ ಇಶ್ಯೂ ಇಟ್ಕೊಂಡು ಅಟ್ಲೀಸ್ಟ್ ಉತ್ತರ ಪ್ರದೇಶದ ಪ್ರಧಾನಿ, ಉತ್ತರ ಪ್ರದೇಶ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕಾಗಿತ್ತು. ಅಲ್ಲಿ ದೆಹಲಿ ಘಟನೆ ಇಟ್ಕೊಂಡು ರೈಲ್ವೆ ಸಚಿವರು ರಾಜೀನಾಮೆ ಕೊಡಬೇಕಾಗಿತ್ತು, ಯಾರೂ ಕೊಡಲಿಲ್ಲ. ಬೇಡ, ಇತ್ತೀಚೆಗೆ ನಡೆದಂಥ ಪೆಹಲ್ಗಾಮ್ ಘಟನೆ, ಹದಿನೆಂಟು ಕೆಲವರು ಸತ್ತೋದ್ರು ಆ ಇದರಲ್ಲಿ ಇಪ್ಪತ್ತಾರು ಜನ.
ಇಪ್ಪತ್ತಾರು ಜನ
ಅವರು ಸತ್ತಾಗ ಯಾರನ್ನಾದ್ರೂ ಹೊಣೆಗಾರಿಕೆ ಮಾಡ್ಬೇಕು, ಯಾರಾದ್ರೂ ನೈತಿಕ ಹೊಣೆ ಬರಬೇಕಾಗಿತ್ತಲ್ಲ. ಲೆಫ್ಟಿನೆಂಟ್ ಗವರ್ನರ್ ಓಡಬೇಕಾಗಿತ್ತು, ಭದ್ರತಾ ಸಲಹೆಗಾರರು ಓಡಬೇಕಾಗಿತ್ತು, ಇಲ್ಲ ಅಂದರೆ ಗೃಹ ಸಚಿವರು ಗೃಹ ಸಚಿವರು ಯಾರೂ ಬರಲಿಲ್ಲ.
ಹೋಮ್ ಮಿನಿಸ್ಟ್ರು ಅಥವಾ ಡಿಫೆನ್ಸ್ ಮಿನಿಸ್ಟ್ರು. ಹ್ಞೂ
ಯಾರಾದರೂ ಬರಬೇಕಾಗಿತ್ತು, ಯಾರೂ ಬರಲಿಲ್ಲ. ಸೊ ಹೀಗಾಗಿ ಈ ಘಟನೆ ಇಟ್ಕೊಂಡು ಈ ಘಟನೆ ಇಟ್ಕೊಂಡು ನೈತಿಕವಾಗಿ ರಾಜೀನಾಮೆ ಕೊಡಬೇಕು ಅಂತೇಳಿ ಕೇಳೋದು ಏನು ಅರ್ಥ ಇದೆ? ಇವ್ರು ಮೇಲ್ಪಂಕ್ತಿ ಹಾಕ್ಕೊಟ್ಟಿದ್ರೆ ಆಗ ಅವರು ಕೊಡದೇ ಇದ್ದರೆ ಅದು ತಪ್ಪಾಗ್ತಿತ್ತು. ಕೊಡಬೇಕು ಕೊಡಬೇಕು ಖಂಡಿತವಾಗಿ. ನಾನು ಈ ಪಕ್ಷವನ್ನು ಸಮರ್ಸ್ತಾ ಇಲ್ಲ, ಕಾಂಗ್ರೆಸ್ ಸರ್ಕಾರವನ್ನು ಸಮರ್ಸ್ತಾ ಇಲ್ಲ ಸಮರ್ಸ್ತಾ ಇಲ್ಲ ನಾನು.
ಇಲ್ಲ, ನಾನು ಅದೇ ತಪ್ಪು ಅಂತ ಅಷ್ಟೇ ಕ್ಲಿಯರ್ ಮಾಡಿದ್ದೀನಿ.
ಇದರ ಹೊಣೆಗಾರಿಕೆಯನ್ನು ಮುಖ್ಯಮಂತ್ರಿ ಬರಬೇಕು, ಉಪಮುಖ್ಯಮಂತ್ರಿ ಬರಬೇಕು, ಗೃಹ ಸಚಿವರು ಬರಬೇಕು, ಎಲ್ಲರೂ ಬರಬೇಕು.
ಹ್ಞೂ
ಸೊ ಹಂಗಾಗಿ ಈ ಸಂವೇದನಾ ಶೀಲ ಯಾವುದಾದ್ರು ಸರ್ಕಾರ ಸಂವೇದನಾಶೀಲವಾಗಿ ನಡ್ಕೊಂಡ್ರೆ, ಭಾಳ ಸೂಕ್ಷ್ಮತೆ ಇದ್ದರೆ ಈ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿ ರಾಜೀನಾಮೆ ಕೊಡಬೇಕು. ಅಟ್ಲೀಸ್ಟ್ ಗೃಹ ಸಚಿವರಾದರೂ ತಮ್ಮ ಸ್ಥಾನ ಬಿಡೋಕ್ಕಾಯಿತು. ಇಲ್ಲಿ ಯಾರಾದರೂ ಇದರ ಹೊಣೆಯನ್ನು ಹೊರಬೇಕಾಗಿತ್ತು.
ಅಲ್ಲ ನೋಡಿ, ಈಗ ನಿನ್ನೆ ಏನು ಮಾಡಿದ್ದಾರೆ, ಮೊನ್ನೆ ಘಟನೆ ಆಯಿತು, ನಿನ್ನೆ ಹಿರಿಯ ಅಧಿಕಾರಿಗಳನ್ನ ಏನು ಅಮಾನತು ಮಾಡಿದ್ದಾರೆ. ಜೊತೆಗೆ ಆರ್ ಸಿ ಬಿ ವಿರುದ್ಧ ಮತ್ತು ಅಲ್ಲೊಂದು ಇವೆಂಟ್ ಕಂಪ್ನಿ ವಿರುದ್ಧ ಮತ್ತು ಕೆ ಎಸ್ ಎ ವಿರುದ್ಧ ಎಫ್ ಐ ಆರ್ ಮಾಡಿ ಆ ಮುಖ್ಯಸ್ಥರನ್ನ ಅರೆಸ್ಟ್ ಮಾಡಿ ಅಂತೇಳಿ ಸರ್ಕಾರ ಕ್ಯಾಬಿನೆಟ್ಟು ನಿರ್ಧಾರ ಮಾಡಿದೆ. ಪ್ರತಿಪಕ್ಷಗಳು ಎಸ್ ಅದು ಮಾಡಿದೆ ಅಲ್ವಾ, ಇನ್ನೂ ಇದಕ್ಕೆ ಸಂಬಂಧಪಟ್ಟಂಗೆ ಇದಕ್ಕೆ ಬಿ ಸಿ ಸಿ ಐ ಕೂಡ ಕಾರಣ, I P L council governing council ಕೂಡ ಕಾರಣ, ಅವ್ರನ್ನೂ ಪಾರ್ಟಿ ಮಾಡಿ ಅವ್ರ ಮೇಲೂ ಎಫ್ ಐ ಆರ್ ಹಾಕಿ, ಮತ್ತು ನಿನ್ನೆಯಿಂದ ಇಲ್ಲಿವರೆಗೆ ಆಲ್ರೆಡಿ ಒಂದು ಇಪ್ಪತ್ನಾಲ್ಕು ಗಂಟೆ ಆಗ್ತಾಯಿದೆ, ಇನ್ನೂ ಯಾಕೆ ಅರೆಸ್ಟ್ ಮಾಡಿಲ್ಲ, ಈ ಥರ ಕೇಳಿದ್ರೆ it's okay. ಆ ಥರ ಪ್ರೆಷರ್ನ ಖಂಡಿತ ಸರ್ಕಾರದ ಮೇಲೆ ಹಾಕಬೇಕು. ಅದು ಬಿಟ್ಬಿಟ್ಟು ನೀವು ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟರೆ ಸರಿ, ಸರ್ಕಾರ ಬೀಳುತ್ತೆ, ಇದನ್ನ ಇನ್ವೆಸ್ಟಿಗೇಟ್ ಮಾಡಬೇಕು, ಮುಂದೆ ಏನೋ ಆಗಬೇಕಲ್ಲ. ಇದು ಪೊಲಿಟಿಕಲ್ ಸೊಲ್ಯೂಷನ್ ಅಲ್ಲ ಇದು. ಇನ್ನೇನಿದ್ರು ಆಗಿದ್ದಾಯಿತು, ಆಗಬಾರ್ದಿತ್ತು ಇಂಥ ಘಟನೆ. ಈಗ ಒಂದು ತರೋ ತನಿಖೆ ಆಗಬೇಕು. ಆ ತನಿಖೆ ಸರಿಯಾಗಿ ಆಗೋ ರೀತಿಯಲ್ಲಿ ಪ್ರತಿಪಕ್ಷಗಳು ಒತ್ತಡ ಇರಬೇಕು. ಅದು ಬಿಟ್ಬಿಟ್ಟು ಮುಖ್ಯಮಂತ್ರಿ ರಾಜೀನಾಮೆ ಕೊಡಿ, ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಡಿ ಅಂತಂದರೆ ಇದು ಇದು ಒಂಥರ ರಾಜಕೀಯಕ್ಕೆ ಬಳಸ್ಕೊತಿದ್ದಾರೆ ಈ ಘಟನೆಯನ್ನ ಅಂತ ಅನ್ಸಲ್ವಾ ಅಂತ.
ಅಲ್ಲ, ಇದೆಲ್ಲ ಏನು ಅಂದರೆ ನೀವು ಹೇಳೋದಾದ್ರೆ ನಿಮ್ಗೆ ಹೇಳೋದಾದ್ರೆ ನೀವು ನಿಮಗೂ ಗೊತ್ತಿದೆ ಅಲ್ಲ, ಈ ಬೆಂದ ಮನೆಯಲ್ಲಿ ಗಳು ಇರಿತಾರಲ್ಲ ಆ ಕೆಲಸ ಇದು.
ಹ್ಞೂ ಹ್ಞೂ
ಸತ್ರು ಸಾವು ನೋವುಗಳು ಸಂಭವಿಸ್ತು, ಪಾಪ ಜನ ಬಂದು ತಮ್ಮ ನೆಚ್ಚಿನ ಕ್ರಿಕೆಟಿಗರನ್ನ ನೋಡೋಕ್ಕೆ ಬಂದು ಪ್ರಾಣ ಕಳ್ಕೊಂಡ್ರು. ಆದರೆ ಈಗ ಈ ವಿಷಯದಲ್ಲಿ ಈಗಾಗಲೇ ಸರ್ಕಾರ ವಿಚಾರಣೆಗೆ ಆದೇಶ ಕೊಟ್ಟಿದೆ, ಸಮಿತಿಯನ್ನು ನೇಮಕ ಮಾಡಿದೆ, ವಿಚಾರಣಾ ಸಮಿತಿ ನೇಮಕ ಮಾಡಿದೆ, ಮೈಕಲ್ ಡಿ ಕುನ್ಹಾ ಸಮಿತಿ ನೇಮಕ ಮಾಡಿದೆ ಅಂತ ಅನಿಸುತ್ತೆ. ಸಿ ಈಗಿದ್ದಾಗ ಈ ಹಂತದಲ್ಲಿ ನೋಡಿ, ಈಗ ನೀವು ಸರಿಯಾಗಿ ಹೇಳಿದ್ರಿ, ಮೂರನೇ ತಾರೀಕು ಮತ್ತು ನಾಲ್ಕನೇ ತಾರೀಕು ನಡುವೆ ಈ ಮ್ಯಾಚ್ ಮುಗೀತು ಮಧ್ಯರಾತ್ರಿ. ಅಲ್ಲಿ ಇವ್ರಿಗೆ ಮಾತಾಡ್ತಾರೆ, ಈಗ ಇವರು ನಮ್ಮ ವಿರಾಟ್ ಕೊಹ್ಲಿ ಮಾತಾಡ್ತಾರೆ, ಇವತ್ತು ನಾವು ನಾಳೆ ಬೆಳಗ್ಗೆ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಸಂಭ್ರಮಾಚರಣೆಗೆ ಅಂತ ಹೇಳ್ತಾರೆ. ಸಿ ಕೆಲವೇ ಗಂಟೆಗಳ ಇದರಲ್ಲಿ ಅಂತರದಲ್ಲಿ ಇಲ್ಲಿ ಯಾರು ಆರ್ಗನೈಸ್ ಮಾಡೋಕ್ಕಾಗತ್ತೆ ಹೇಳಿ? ಎಲ್ಲ ಆರ್ಗನೈಸ್ ಆಗಬೇಕಲ್ಲ, ಭದ್ರತಾ ವ್ಯವಸ್ಥೆ ಆರ್ಗನೈಸ್ ಆಗಬೇಕು, ಎಷ್ಟು ಜನ ಬರ್ತಾರೆ ಅಂತ ನೋಡ್ಕೋಬೇಕು, ಎಲ್ಲೆಲ್ಲಿ ಏನೇನು ಮಾಡಬೇಕು ಅರೇಂಜ್ಮೆಂಟ್ಸು ಅಂತ ನೋಡ್ಕೋಬೇಕು. ಯಾವುದೂ ಇಲ್ಲದೆ ಏಕಾಏಕಿ ಬಂದರೆ ಏನು ಕತೆ? ಅಂದರೆ ಇದು ಬರೀ ಸರ್ಕಾರದ ಹೊಣೆನಾ? ಬಿ ಸಿ ಸಿ I ಹೊಣೆಗಾರಿಕೆ ಇಲ್ವಾ?
ಖಂಡಿತ
ನಾನು I P L ಚೇರ್ಮನ್ನು ಯಾವುದೋ ಒಂದು ರಾಷ್ಟ್ರೀಯ ಚಾನೆಲ್ಗೆ ಮಾತಾಡೋದು ನೋಡಿದೆ. ಅವರು ನನಗೆ ಗೊತ್ತೇ ಇಲ್ಲ ಈ ಘಟನೆ ಬಗ್ಗೆ, ಅವ್ರು ಬೆಂಗಳೂರಿಗೆ ಹೋಗೋದೇ ಗೊತ್ತಿಲ್ಲ ನನಗೆ, ಆರ್ ಸಿ ಬಿ ಟೀಮ್ ಅಂತ ಹೇಳ್ತಾರೆ ಅವರು. ಇದು ಹೊಣೆಗೇಡಿತನ ಅಲ್ವಾ?
ಖಂಡಿತ ಒಣಗಡಿತನ, ಮತ್ತು ಗೊತ್ತಿಲ್ಲದೆ ಇರೋಕ್ಕೆ ಸಾಧ್ಯನೇ ಇಲ್ಲ.
ಬಿ ಸಿ ಸಿ I ಹೊಣೆಗಾರಿಕೆ ಇಲ್ವಾ ಇದಕ್ಕೆ? ಕೆ ಎಸ್ ಸಿ I ಹೊಣೆಗಾರಿಕೆ ಇಲ್ವಾ ಇದಕ್ಕೆ?
I C I C ಹ್ಞೂ
ಎಲ್ಲರ ಹೊಣೆಗಾರಿಕೆನೂ ಇದೆ. ಸಿ ಅವರು ಹೊಣೆಗಾರಿಕೆಯಿಂದ ಜಾರ್ಕೊಳ್ತಾ ಇದ್ದಾರೆ, ಸರ್ಕಾರದ ಮ ಬರೀ ಸರ್ಕಾರದ ಮುಖಕ್ಕೆ ಮಸಿ ಬೆಳೀತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ, ಹಂಗೆ ಮಾಡ್ತಾ ಇದೆ.
ಬಟ್ ಸರ್ಕಾರನೂ ಹಂಗೆ ಮಾಡ್ತಿದೆಯಲ್ಲ.
ಹೌದು,
ಸರ್ಕಾರ ಈಗ ಆರ್ ಸಿ ಈಗ ಫಾರ್ ಎಕ್ಸಾಂಪಲ್ ನಿನ್ನೆ ಆರ್ ಸಿ ಬಿ ವಿರುದ್ಧ, ಕೆ ಎಸ್ ಸಿ ಎ ವಿರುದ್ಧ ಎಫ್ ಐ ಆರ್ ಮಾಡಿ ಅಂತ ಹೇಳ್ತು ಸರ್ಕಾರ. ಕ್ಯಾಬಿನೆಟ್ ಡಿಸಿಷನ್ ಮಾಡಿದ್ದಾರೆ. ಎಫ್ ಐ ಆರ್ ಆಗಿದ್ಮೇಲೆ ಅವ್ರ ಮುಖ್ಯಸ್ಥರನ್ನ ಅರೆಸ್ಟ್ ಮಾಡಬೇಕಿತ್ತಲ್ಲ.
ಹೌದು, ಮಾಡಬೇಕಿತ್ತು.
ಈಗ ಇಲ್ಲಿವರೆಗೆ ಅಟ್ಲೀಸ್ಟ್ ಅಲ್ಲಿ ಹೋಗಿದಾರ, ಆಫೀಸ್ಗೆ ಹುಡುಕಿದಾರ, ಅವ್ರನ್ನ ಮಾಡಿದಾರ, ಏನೂ ಅಪ್ಡೇಟ್ ಇಲ್ಲ ಸರ್ಕಾರದಿಂದ. ಅದರ್ಥ ಏನು?
ಹೌದು ಸರ್, ಇದೆಲ್ಲ I wash ನಿಮ್ಗೆ ಹೇಳ್ತೀನಿ, ಕಣ್ಣೊರೆಸೋ ತಂತ್ರ.
ಸರ್ಕಾರ ಯಾವ ರೀತಿ ತನಿಖೆ ನಡೆಸಿದೆ ಅಂತ? ಹ್ಞೂ
ದೊಡ್ಡವ್ರಿಗೆ ಈ ಸರ್ಕಾರ ಯಾರನ್ನೂ ಮುಟ್ಟಲ್ಲ, ದೊಡ್ಡವ್ರನ್ನ ಪೊಲೀಸರು ಕೂಡ ದೊಡ್ಡವ್ರನ್ನ ಮುಟ್ಟಲ್ಲ. ಏನಿದ್ರು ಕಾನೂನುಗಳಿರೋದು ಬಡಬಗ್ಗರಿಗಷ್ಟೇ, ದೊಡ್ಡವ್ರಿಗೆ ಕಾನೂನುಗಳಿಲ್ಲ. ಹಂಗಂತ ನಾನು ಕಾನೂನುಗಳನ್ನ ಕಾನೂನು ಕಡೆಗಣಿಸ್ತಿಲ್ಲ, ನನ್ನ ಕಾನೂನು ಬಗ್ಗೆ ಗೌರವ ಇದೆ, ಅದು ಅಷ್ಟೇ ಅಷ್ಟೇ.
ಕಾನೂನುಗಳಿದಾವೆ, ಅದನ್ನು ಬಳಸ್ಕೋತಿಲ್ಲ ಅಷ್ಟೇ ಆಳುವ ಸರ್ಕಾರಗಳು. ಹ್ಞೂ
ಸೊ ಆ ಕಾರಣಕ್ಕೆ ನಾನು ಹೇಳ್ತಿರೋದು ಒಂದು ನೋಡಿ, ಒಂದು ಮಧ್ಯರಾತ್ರಿ ಎರಡು ಮೂರು ಮತ್ತು ನಾಲ್ಕನೇ ತಾರೀಕು ಮಧ್ಯರಾತ್ರಿ ಮ್ಯಾಚ್ ಮುಗೀತದೆ. ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ದಿವಸ ಟೈಮ್ ಬೇಕಲ್ಲ ವಿಜಯೋತ್ಸವ ಆಚರಣೆ ಮಾಡೋಕ್ಕೆ, ಸಂಭ್ರಮಾಚರಣೆ ಮಾಡೋದಕ್ಕೆ. No time, within no time ಇವರು ಆಚರಣೆ ಮಾಡ್ತಾರೆ ಅಂದರೆ, ಲಕ್ಷಾನುಗಟ್ಟಲೆ ಜನ ಬರ್ತಾರೆ ಅಂದರೆ, ಈಗ ಅವರ ಮ ಅವರ ಮನೆ ಕುಟುಂಬದ ಸದಸ್ಯರನ್ನ ಕಳ್ಕೊಂಡವ್ರಿಗೆ ಯಾರು ಹೊಣೆ, ಯಾರು ಅವ್ರಿಗೆ ಯಾವ ರೀತಿ ಸಮಾಧಾನ ಮಾಡೋದು, ಯಾವ ರೀತಿ ಸಾಂತ್ವನ ಹೇಳೋದು, ಹೇಗೆ ಅವ್ರಿಗೆ ನಷ್ಟ ತುಂಬಿಕೊಡೋದು ನಾವು, ಇವೆಲ್ಲ ಆಚ ಆಲೋಚನೆ ಮಾಡಬೇಕಲ್ಲ.
ನೋಡಿ ಸರ್, ಅವತ್ತು ಘಟನೆ ಆಗ್ತಿದ್ದಂಗೆ ಹ್ಞೂ ಇಮಿಡಿಯೇಟ್ಲಿ ಮುಖ್ಯಮಂತ್ರಿ ಇದಕ್ಕೆ ಹೋದರು, ಬೋರಿಂಗ್ ಹಾಸ್ಪಿಟ್ಲಿಗೆ ಹೋದರು, ಅಲ್ಲಿ ಗಾಯಾಳುಗಳನ್ನೆಲ್ಲ ನೋಡ್ಕೊಂಬಂದರು. ಅದಾದಮೇಲೆ ಬಂದು ಪ್ರೆಸ್ ಮೀಟ್ ಮಾಡಿದ್ರು. ಅಟ್ಲೀಸ್ಟು ಈಗ ಈ ಕುಂಭಮೇಳದಲ್ಲಿ ಸತ್ತಂಥ ಕಾಲ್ತುಳಿತ ಘಟನೆಗೆ ಸಂಬಂಧಪಟ್ಟಂಗೆ ಯೋಗಿ ಆದಿತ್ಯನಾಥ್ ಅವರಾಗಲಿ ಅಥವಾ ಉತ್ತರ ಪ್ರದೇಶದ ಯಾವುದೇ ಸಚಿವರಾಗಲಿ, ಬಿ ಜೆ ಪಿ ಯಾವುದೇ ನಾಯಕ ಆಗಲಿ ಇಲ್ಲಿವರೆಗೆ ಪ್ರೆಸ್ ಮೀಟ್ ಮಾಡಿ ಇದು ಘಟನೆ ತಪ್ಪೊಪ್ಕೊಳ್ಳೋದು ಬೇಡ, ಅಟ್ಲೀಸ್ಟ್ ಘಟನೆ ಹಿಂಗೆ ಹಿಂಗಾಯಿತು, ಈ ಥರ ಕಾರಣಕ್ಕೋಸ್ಕರ ಆಯಿತು, ಇಷ್ಟು ಜನ ಸತ್ರು ಅಂತ ಯಾರೂ ಹೇಳಿಲ್ಲ. ಇವರು ಅದನ್ನು ಹೇಳಿದ್ರು, ಯಾರು? ಸಿದ್ದರಾಮಯ್ಯವರು. ಓಕೆ, ಅದಾದಮೇಲೆ ಒಂದು ಮ್ಯಾಜಿಸ್ಟ್ರೇಟ್ ಕಮಿಟಿ ಫಾರ್ಮ್ ಮಾಡಿದ್ರು ತನಿಖೆಗೆ ಅಂತೇಳಿ, ಅದು ಆಯಿತು. ನೆಕ್ಸ್ಟ್ ಡೇ ನಾನು ಆಗಲೇ ಹೇಳ್ದಂಗೆ ಆರ್ ಆರ್ ಸಿ ಬಿ ವಿರುದ್ಧ ಮತ್ತು ಕೆ ಎಸ್ ಎ ವಿರುದ್ಧ ಎಫ್ ಐ ಆರ್ ಆಗಲಿಕ್ಕೆ ಡಿಸಿಷನ್ ಮಾಡಿದರು. ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿದರು. ಈಗ ನೋಡಿ ಲೇಟೆಸ್ಟಾಗಿ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಅವ್ರನ್ನ ಅವರ ರಾಜಕೀಯ ಕಾರ್ಯದರ್ಶಿ ಸ್ಥಾನದಿಂದ ಕಿತ್ತಾಕಿದ್ದಾರೆ. ಅಂದರೆ ಅವರು ಈ ಕಾರ್ಯಕ್ರಮದ ಆಯೋಜನೆಯಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದ್ರು ಅಂತ. ಅದನ್ನೇನು ರೀಸನ್ ಕೊಟ್ಟಿಲ್ಲ, ಬಟ್ ಅದೇ ರೀಸನ್ನು ಅವ್ರನ್ನ ಕಿತ್ತಾಕಿದ್ದಾರೆ. ಗುಪ್ತಚರ ಇಲಾಖೆಯ A D G P Hemant Nimbalkar ಅವರು ಅವರನ್ನು ವರ್ಗಾವಣೆ ಮಾಡಿದ್ದಾರೆ ಎನ್ನುವಂಥ ಬಂದಿದೆ. ಅಂದರೆ ಸರ್ಕಾರ ಹಿಂಗೇನೋ ಆ್ಯಕ್ಟ್ ಮಾಡ್ತಿದೆ, ಇದು ಸಾಲದು ಖಂಡಿತ.
ಅದು ಸಾಲದು. ಅದು ನಿಮ್ಗೆ ಹೇಳ್ತೀನಿ, ಇದೊಂದು ದೊಡ್ಡ ಘಟನೆ, ದೊಡ್ಡ ದುರಂತ ಇದು. ಇದರ ಹೊಣೆಯನ್ನು ಚೀಫ್ ಮಿನಿಸ್ಟರ್ ಹೊರಬೇಕು, ಉಪಮುಖ್ಯಮಂತ್ರಿ ಹೊರಬೇಕು, ಎಲ್ಲ ಎಲ್ಲರೂ ಹೊರಬೇಕು.
ಅಲ್ಲ ನಾನು ಹೇಳಿ ಅಲ್ಲಲ್ಲ ಸರ್, ಇಷ್ಟೆಲ್ಲ ಮಾಡ್ತಿದೆ, ಬಟ್ ಸಾಲದು ಅಂತಂದರೆ ಈಗ ನೀವು ಆಗಲೇ ಹೇಳಿದ್ರಿ ಆ ಮಾತನ್ನ, ಹೋಮ್ ಮಿನಿಸ್ಟರ್ ಆಗಲಿ ಅಥವಾ ಇದಕ್ಕೆ ಬೇರೆ ಯಾರೋ ಕಾರಣ ಆಗಿದ್ದರೆ, ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಮಿನಿಸ್ಟ್ರು ಒತ್ತಡ ಏರ್ ಮಾಡಿಸಿದ್ರೆ, ಯಾರೋ ಎಮ್ ಎಲ್ ಎ ಒತ್ತಡ ಏರ್ ಮಾಡಿಸಿದ್ರೆ, ಇನ್ನೊಬ್ಬ ಯಾರೋ ಪೊಲಿಟಿಕಲ್ ಲೀಡ್ರು ಒತ್ತಡ ಏರ್ ಮಾಡಿಸಿದ್ರೆ ಅವ್ರ ಮೇಲೆ ಕ್ರಮ ಆಗಬೇಕಲ್ಲ. ಬರೀ ನೀವು ಆಫೀಸರ್ಸ್ಗಳ ಮೇಲೆ ಕ್ರಮ ಮಾಡಿದರೆ ಓಕೆ,
ಅಲ್ಲ, ಆಫೀಸರ್ಸ್ಗಳ ಕ್ರಮ ಆಗಿಲ್ಲ, ಬಲಿ ಕೊಟ್ಟಿದ್ದಾರೆ ಇವರು ಆಫೀಸರ್ಸ್ನ. ನನ್ನ ಇನ್ಫಾರ್ಮೇಷನ್ ಪ್ರಕಾರ ಪೊಲೀಸ್ ಇದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ, ಬೇಡ ಮಾಡಬೇಡಿ ಅಂತ ಹೇಳಿದ್ದಾರೆ.
ಹ್ಞೂ
ಇವ್ರು ಲಿಖಿತವಾಗಿ ಪರ್ಮಿಷನ್ ಕೇಳಿದಾರಾ? ಇಲ್ಲ. ಅವ್ರು ಲಿಖಿತವಾಗಿ ಬೇಡ ಅಂತ ಹೇಳಿದಾರಾ? ಇಲ್ಲ. ಇವರು ಮೌಖಿಕವಾಗಿ ಅನುಮತಿ ಕೇಳಿದ್ದಾರೆ, ಅವರು ಮೌಖಿಕವಾಗಿ ಇಲ್ಲ ಅಂತ ಹೇಳಿದ್ದಾರೆ. ಸಿ ಇಲ್ಲ ಅಂತ ಹೇಳಿದ್ಮೇಲೆ ಇವ್ರು ನಡೆಸಬಾರ್ದಲ್ಲ. ಅಂದರೆ ರಾಜಕೀಯ ಒತ್ತಡ ಬಳಸ್ಕೊಂಡು ಇವ್ರು ನಡೆಸಿದ್ರಲ್ಲ ಕಾರ್ಯಕ್ರಮವನ್ನು. ಪೊಲೀಸರು ಬೇಡ ಅಂತ ಹೇಳ್ದಾಗ್ಯೂ ಇವ್ರು ಕಾರ್ಯಕ್ರಮ ನಡೆಸಿದ್ರು ಅಂತ ಹೇಳಿದ್ರೆ ಅದು ಏನು ತೋರಿಸುತ್ತೆ? ಒಂದು ಕಾನೂನು ವ್ಯವಸ್ಥೆ ಬಗ್ಗೆ ಗೌರವ ಇದೆಯಾ ಸರ್ಕಾರಕ್ಕೇನಾದರೂ? ಕಾನೂನು ವ್ಯವಸ್ಥೆ ನೋಡಬೇಕಲ್ಲ.
ಹ್ಞೂ
ಮತ್ತು ಏನು ಇದೇನು ಹುಡುಗಾಟನ? ಇದೊಂಥರ ಸಮೂಹ ಸನ್ನಿ ಸರ್. ಕ್ರಿಕೆಟನ್ನ ಕ್ರಿಕೆಟ್ ಅನ್ನೋದು ಒಂದು ಹುಚ್ಚು. ಈಗ ಯಂಗ್ಸ್ಟರ್ಸ್ಗೆ ಈಗ ಹುಚ್ಚು ಹಿಡಿದು ಬಿಟ್ಟಿದೆ ಅದು ಕ್ರಿಕೆಟ್ ಹುಚ್ಚು.
ಹೌದು ಹೌದು ಹುಚ್ಚ.
ಅದು ಈಗ ಕ್ರೀಡೆಯಾಗಿ ಉಳ್ಕೊಂಡಿದೆಯಾ ಅನ್ನೋದು ಬೇರೆ ಪ್ರಶ್ನೆ.
ಹ್ಞೂ
ಅದರಿಂದ ಏನೇನು ಉದ್ದೇಶಗಳಿವೆ? ಮನ್ ದುಡ್ಡು ಮಾಡೋ ಉದ್ದೇಶ ಇದೆ. ಹಾಂ, ಇದೊಂದು ದುಡ್ಡು ಮಾಡೋ ದಂಧೆ ಆಗಿದೆ ಕ್ರಿಕೆಟ್ ಈಗ.
ಇಲ್ಲ ಬಿಡಿ, ಅದು ಅದು ಈಗ ಅದು ದಂಧೆ ಜೂಜು.
ಜೂಜು ಬೆಟ್ಟಿಂಗ್ಗಳು ಎಷ್ಟು ನಡೀತದೆ?
ಹ್ಞೂ ಹೌದು,
ಹಿಂದೆ ಎಲ್ಲ ಕಮಿಟಿಗಳಾಗಲಿಲ್ವಾ?
Lodha committee, justice Lodha committee.
Lodha committee, R M Lodha committee ಆಗಿತ್ತು ಇದ್ರ ಬಗ್ಗೆ, ಕ್ರಿಕೆಟ್ ಬೆಟ್ಟಿಂಗ್ ಬಗ್ಗೆ.
ಹ್ಞೂ
ಕ್ರಿಕೆಟು ಈಗ ಕ್ರೀಡೆಯಾಗಿ ಉಳ್ಕೊಂಡಿದ್ಯಾ? ಇಲ್ಲ. ಸಿ ಹೀಗಾಗಿ ನಾನು ಹೇಳೋದೇನು ಅಂದರೆ, ಈ ಮ್ಯಾಚ್ ನಡೆದ ತಕ್ಷಣ ತರಾತುರಿಯಲ್ಲಿ ವ್ಯವಸ್ಥೆ ಮಾಡಿದ್ರಲ್ಲ, ಅದರಲ್ಲಿ ದೊಡ್ಡ ಲೋಪ ಇದೆ. ಇದರಲ್ಲಿ ಎಲ್ಲ ಹೊಣೆ ಎಲ್ಲರ ಹೊಣೆಗಾರಿಕೆ ಇದೆ. ಸರ್ಕಾರದ ಹೊಣೆಗಾರಿಕೆ ಇದೆ, ಬಿ ಸಿ ಸಿ ಹೊಣೆಗಾರಿಕೆ ಇದೆ.
ಅದೇ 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 ನನ್ನ ಪ್ರಶ್ನೆ. ಎಲ್ಲರೂ ಹೊಣೆಗಾರಿಕೆ ಇದೆ, ಆದರೆ ಅಧಿಕಾರಿಗಳನ್ನು ಬಲಿ ತೆಗೆದುಕೊಂಡ್ರು ರಾಜಕಾರಣಿಗಳು ಬಚಾವಾಗ್ತಿದ್ದಾರೆ ಅಂತ.
ಬಚಾವಾಗ್ತದೆ. ಹೌದು, ನಿಜ. ಪಾಪ ಅಧಿಕಾರಿಗಳು ಬೇಡ ಅಂತೇಳಿ ಬಲಿಯಾದ್ರಲ್ಲ. ಹಿಂದೆ ನೋಡಿ, ನಾವೆಲ್ಲ ಬೆಂಗಳೂರು ಸಿಟಿನಲ್ಲಿ ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಕ್ರೈಮ್ ರಿಪೋರ್ಟರ್ ಆಗಿದ್ದಾಗ,
ಅನ್ನೋ first time in the history Bengaluru police commissioner suspend ಆಗಿರೋದು.
ಹೌದು, ನಾವು ಕ್ರೈಮ್ ರಿಪೋರ್ಟ್ ಅದನ್ನೇ ಹೇಳೋಕೆ ಹೊರಟೆ.
ಹ್ಞೂ
ಕ್ರೈಮ್ ರಿಪೋರ್ಟರ್ ಆಗಿದ್ದಾಗ ನಾವೆಲ್ಲ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನಡೀತು ಒಂದು ಸರಿ ಬೆಂಗಳೂರಿನಲ್ಲಿ. ಭಯಂಕರ ಇದಿತ್ತು, ಗದ್ದಲ ಇತ್ತು, ಗಲಾಟೆ ಇತ್ತು. ಅವತ್ತು ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದರು ಅಂದ್ರೆ, ಆದರೂ ಲಾಠಿ ಚಾರ್ಜು, ಟಿಯರ್ ಗ್ಯಾಸ್ ಎಲ್ಲ ಆಗಿತ್ತು ಅವತ್ತು. ಭಾಳ ಸು ಭಾಳ ನೀಟಾಗಿ ವ್ಯವಸ್ಥೆ ಮಾಡಿದರು. ಬ್ಲ್ಯಾಕಲ್ಲಿ ಟಿಕೆಟ್ಗಳು ಮಾರಾಟ ಆಗಿತ್ತಾಗ. ಸೊ ಈ ಥರದಲ್ಲಿ ಬ್ರ ಹಿಂದೆ ಎಲ್ಲ ನಾವು ಅನುಭವದಿಂದ ಪಾಠ ಕಲಿಬೇಕು. ಹಿಂದೆ ಎಲ್ಲ ಈ ಥರದ ಪರಿಸ್ಥಿತಿ ಬಂದಿದೆಯಲ್ಲ. ಕ್ರಿಕೆಟ್ ಮ್ಯಾಚು ಅಂದರೆ ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಹಿಡಿಯೋ ಸ್ಟೇಡಿಯಂಗೆ ಮೂರು ಲಕ್ಷ ಜನ ನುಗ್ತಾರೆ ಅಂದರೆ ಹೆಂಗೆ ಪೊಲೀಸರು ನಿಯಂತ್ರಣ ಮಾಡೋದು, ಹೆಂಗೆ ಅವ್ರು ಕಂಟ್ರೋಲ್ ಮಾಡೋದು? ಪೊಲೀಸರನ್ನ ಬಲಿ ಕೊಟ್ಟಂಗಲ್ವ? ಅವ್ರು ಬೇಡ ಅಂತ ಹೇಳಿದ್ರು ಬಲಿಯಾದರು ಅಂತ
ಅಲ್ಲ ಸರ್, ಮತ್ತು ಅಭಿಮಾನ ಕೆಲವೊಮ್ಮೆ ಉನ್ಮಾದವಾಗಿ ಪರಿವರ್ತನೆ ಆಗುತ್ತೆ, ಅದರಿಂದ ಅನಾಹುತಗಳು ಸೃಷ್ಟಿಯಾಗ್ತವೆ ಅನ್ನೋದಕ್ಕೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ಈ ರಾಜ್ಕುಮಾರ್ ಸತ್ತಾಗ ಆದಂಥ ದುರ್ಘಟನೆ.
ಆದಂಥ ಇದು. ಹೌದು, ನಿಜ,
ಈಗ ಈ ಘಟನೆಗಳಿಂದ ಪಾಠ ಕಲಿಬೇಕು ತಾನೆ ಸರ್ಕಾರ, ಆಳುವ ಪಕ್ಷಗಳು, ರಾಜಕಾರಣಿಗಳು.
ಕ್ರೆಡಿಬಲ್. ಹೌದು ಹೌದು, ಕಲಿಬೇಕಾಗಿತ್ತು ಕಲಿಬೇಕಾಗಿತ್ತು ಕಲಿಬೇಕಾಗಿತ್ತು.
ಹ್ಞೂ
ಇಲ್ಲ, ಸರ್ಕಾರದ ತಪ್ಪು ಭಾಳ ಲೋಪ ಇದೆ, ಕರ್ತವ್ಯ ಲೋಪ ಇದೆ ಸರ್ಕಾರದ್ದು. ಸರ್ಕಾರ ಆಲೋಚನೆ ಮಾಡೋಕ್ಕಾಗಿತ್ತು. ಯಾಕೆಂದರೆ ಹಿಂದಿನ ದಿವಸ ಸಂಭ್ರಮಾಚರಣೆ ದಿವಸ ಎಲ್ಲ ಬೀದಿಗಳಲ್ಲೂ ಲಕ್ಷಾಂತರ ಜನ ಇದ್ದರು. ಮಧ್ಯರಾತ್ರಿವರೆಗೂ ಮುಂಜಾನೆವರೆಗೂ ಇದು ನಡೆದಿದೆ, ಸಂಭ್ರಮಾಚರಣೆ ನಡೆದಿದೆ, ವಿಜಯೋತ್ಸವ ನಡೆದಿದೆ. ಅದನ್ನೆಲ್ಲ ನೋಡ್ಕೊಂಡು ಅವರು ನಿಜವಾಗ್ಲೂ ಅದನ್ನು ತಡೆಯಬೇಕಾ ತಡಿಬೇಕಾಗಿತ್ತು. ಒಂದು ವಾರ ಬಿಟ್ಟು ಮಾಡ್ಬೋದಾಗಿತ್ತು.
ಈಗ ಇನ್ನೊಂದು ಪ್ರಶ್ನೆ ಬರುತ್ತೆ ನೋಡಿ, ಸರ್ಕಾರ ಫಸ್ಟ್ ಡೇ ಒಂದು ಮ್ಯಾಜಿಸ್ಟ್ರೇಟಿವ್ ಇನ್ವೆಸ್ಟಿಗೇಷನ್ಗೆ ಆರ್ಡರ್ ಮಾಡ್ತು ಬೆಂಗಳೂರು ಹ್ಞೂ ಬೆಂಗಳೂರು ಡಿ ಸಿ ಜಗದೀಶ್ ಅವ್ರ ನೇತೃತ್ವದಲ್ಲಿ.
ಮೆಜಿಸ್ಟೇರಿಯಲ್ಲಿ ಹ್ಞೂ
Second day justice Michael D Cunha ನೇತೃತ್ವದಲ್ಲಿ ಇನ್ನೊಂದು ಕಮಿಟಿ ಮಾಡ್ತಾರೆ.
ಮಾಡ್ತು.
ಈಗ ಯಾವ ಏನು ಕಮಿಟಿಯ ರಿಪೋರ್ಟನ್ನು ಒಪ್ಕೊಳ್ಳುತ್ತೆ ಸರ್ಕಾರ?
ಅಲ್ಲ, ಅದು ಬಹುಶಃ ಈ ಮೈಕಲ್ ಡಿ ಕುನ್ಹಾ ಕೊಡುವಂಥ ರಿಪೋರ್ಟ್ನೇ ಸರ್ಕಾರ ಒಪ್ಕೊಳ್ಳುತ್ತೆ.
ಮತ್ತು ಅದರ ಅದರ ಅಗತ್ಯ ಏನಿತ್ತು ಹಿಂದಿಂದು?
ಇನ್ನೊಂದು, ಅದು ಬಹುಶಃ ಆ ಹಂತದಲ್ಲಿ, ಪ್ರಾಥಮಿಕ ಹಂತದಲ್ಲಿ ತಕ್ಷಣಕ್ಕೆ ಅಲ್ಲಿ ಏನಾಗಿದೆ, ಏನು ಲೋಪ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಬಹುಶಃ ಮೆಜಿಸ್ಟೀರಿಯಲ್ ಎನ್ಕ್ವೈರಿ ಮಾಡಿರ್ಬೋದು ಸರ್ಕಾರ ಅಂತ ನನ್ನ ಭಾವನೆ. ಅಂತಿಮವಾಗಿ ಮೈಕಲ್ ಡಿ ಎನ್ ಕುನ್ಹಾ ಏನು ಕೊಡ್ತಾರೆ, ಅವ್ರ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡೇ ಮಾಡ್ತಾರೆ. ಎಲ್ಲಿ ಲೋಪ ಆಗಿದೆ, ಯಾರು ಲೋಪ, ಎಲ್ಲಿ ತಪ್ಪಾಯಿತು, ಹೇಗೆ ತಪ್ಪಾಯಿತು ಅಂತ ಎಲ್ಲ ಹೇಳ್ತಾರೆ ಅವರು. ನಮ್ಮ ಇದನ್ನು ಅವರು ಪಾಯಿಂಟ್ ಔಟ್ ಮಾಡ್ತಾರೆ. ಸೊ ಹಂಗಾಗಿ ಮೈಕಲ್ ಡಿ ಕ ಕುನ್ಹಾ ಕಮಿಟಿ ರಿಪೋರ್ಟನ್ನು ಸರ್ಕಾರ ಒಪ್ಕೋಬೇಕಾಗತ್ತೆ.
ಆಮೇಲೆ ಇನ್ನೊಂದು, ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಎಷ್ಟು ಬೇಜವಾಬ್ದಾರಿತನದಿಂದ ಮಾತಾಡಿದ್ದಾರೆ ಅಂತಂದರೆ, ಇದು ಬಹಳ ದೊಡ್ಡ ದುರ್ಘಟನೆ, ಸರ್ಕಾರದಲ್ಲಿರೋರೇ ಪಾಲ್ಗೊಂಡಿದ್ದಾರೆ, ಎಲ್ಲ ಹಗರಣಗಳಲ್ಲೂ ಸರ್ಕಾರದಲ್ಲಿರೋರೇ ಮತ್ತೆ ಪಾಲ್ಗೊಂಡಿರ್ತಾರೆ, ಆಯಿತಾ, ಪಾಲ್ಗೊಂಡ್ಬಿಟ್ಟಿದ್ದಾರೆ. ಅದರಿಂದಾಗಿ ಸಿಟ್ಟಿಂಗ್ ಜಡ್ಜ್ ನೇತೃತ್ವದಲ್ಲಿ ತನಿಖೆ ಆಗಲಿ, ಮೈಕಲ್ ಡಿ ಕುನ್ಹಾ ನೇತೃತ್ವದಲ್ಲಿ ಬೇಡ ಅಂತ. ಹಂಗೆ ನೋಡಿದ್ರೆ ಜಸ್ಟಿಸ್ ಮೈಕಲ್ ಡಿ ಕುನ್ಹಾ ಅವರು ಭಾಳ ಇಂಟಿಗ್ರಿಟಿ ಇರುವಂತಹ, ಭಾಳ ಕಮಿಟೆಡ್ ಇರುವಂತಹ, ನಿಜಕ್ಕೂ ಎದ್ದು ನಿಂತು ಗೌರವಿಸಬೇಕಾದಂತಹ ನ್ಯಾಯಮೂರ್ತಿಗಳು, ಆಯಿತಾ.
ಭಾಳ ಇಂಟಿಗ್ರಿಟಿ ಇರುವಂಥ, ಭಾಳ ಕಮಿಟೆಡ್ ಜಡ್ಜು, ಪ್ರೊಫೆಷ್ನಲ್ ಇಲ್ಲಿ. ಹೌದೌದು, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಜಯಲಲಿತಾ ಅಂಥವ್ರ ಕೇಸಲ್ಲಿ ಪ್ರಭಾವ ಇಲ್ಲದೆ ಇರುತ್ತಾ?
ಇದು
ಆ ಕೇಸ್ನಲ್ಲಿ ಅವರು ಜಯಲಲಿತಾ ಅವ್ರಿಗೆ ವಿರುದ್ಧ ತೀರ್ಪು ನೀಡಿದಂತಹ ನ್ಯಾಯಮೂರ್ತಿಗಳು. ಹಾಂ, ಆ ನ್ಯಾಯಾಧೀಶರ ವಿರುದ್ಧ ಇವರು ಹಿಂಗೆ ಮೈಕಲ್ ಡಿ ಕುನ್ಹಾ ನೇತೃತ್ವದಲ್ಲಿ ಬೇಡ, ಸಿಟ್ಟಿಂಗ್ ಜಡ್ಜ್ ನೇತೃತ್ವದಲ್ಲಿ ಮಾಡಿದರೆ ಇದು ಒಬ್ಬ ಪ್ರತಿಪಕ್ಷದ ನಾಯಕ ಆಡುವ ಮಾತಾ ಅಂತ.
ಅಲ್ಲ, ಸಾಮಾನ್ಯವಾಗಿ ವಿಚಾರಣಾ ವಿಚಾರಣೆಗಳು ನಡೆಯೋದು, ವಿಚಾರಣಾ ಸಮಿತಿಗಳನ್ನ ಅಪಾಯಿಂಟ್ ಮಾಡಿ ಯಾವಾಗಲೂ ರಿಟೈರ್ಡ್ ಜಡ್ಜ್ನೇ ಅಪಾಯಿಂಟ್ ಮಾಡ್ತಾರೆ. ಭಾಳ ಬಹುಶಃ ನನ್ನ ನಾಲೆಜ್ಗೆ ಇದ್ದಂಗೆ ಅಪರೂಪದ ಸಂದರ್ಭದಲ್ಲಿ ಯಾವಾಗಲೂ ಸಿಟ್ಟಿಂಗ್ ಜಡ್ಜ್ ಮಾಡಿರ್ಬೋದು ಅಥವಾ ಮಾಡದೇ ಇರ್ಬೋದು.
ನೋ ನೋ ಸರ್, ನಾನು ಹೇಳ್ತಿರೋದು ಓಕೆ, ಈಗ ಈಗ ಇದೇ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸಿಟ್ಟಿಂಗ್ ಜಡ್ಜ್ನ ಕೇಳಿದಿರಲಿ, ಆದರೆ because of Michael D Cunha,
ಇಲ್ಲ, ಭಾಳ ಅಪ್ರೈಟ್ ಜಡ್ಜ್ ಅವರು, upright judge, very upright, very committed, very professional ಅವರು.
ಹಾಂ, ಅದಕ್ಕೆ ಅದಕ್ಕೆ ಕೇಳ್ತಿದ್ದೀನಿ ಈಗ ಸರ್.
ಹ್ಞೂ ಇಲ್ಲ ಇಲ್ಲ, ಸರ್ಕಾರ ಸರಿಯಾದ ಅವರ ನೇತೃತ್ವದಲ್ಲಿ ವಿಚಾರಣಾ ಸಮಿತಿಯನ್ನು ಮಾಡಿದೆ.
ಇದು
ಅದರಲ್ಲಿ ನನಗೇನು ಲೋಪ ಕಾಣಿಸ್ತಿಲ್ಲ, ತಪ್ಪು ಕಾಣಿಸ್ತಿಲ್ಲ. ಅದರಲ್ಲಿ ಮೈಕಲ್ ಡಿನ ಕರೆಕ್ಟಾಗಿ ಎಲ್ಲಿ ಈ ಘಟನೆ ಹೆಂಗೆ ನಡೀತು, ಎಲ್ಲಿ ಎಡವಿದ್ದಾರೆ, ಯಾರು ಎಡವಿದ್ದಾರೆ ಅಂತ ಖಂಡಿತವಾಗಿ ಪಾಯಿಂಟ್ ಔಟ್ ಮಾಡ್ತಾರೆ. ಸರ್ಕಾರ ನಿಜವಾಗ್ಲೂ ಆ ರಿಪೋರ್ಟ್ನ ಸೀರಿಯಸ್ ಆಗಿ ತಗೊಂಡ್ರೆ ಯಾರನ್ನಾದರೂ ಯಾರಿಗಾದರೂ ತೊಂದರೆ ಆಗ್ಬೋದು, ದಂಡನೆ ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
ಅಲ್ಲಲ್ಲ, ಈ ನಾನು ಹೇಳ್ತಿರೋದು ಇಂಥದ್ದೊಂದು ದುರ್ಘಟನೆಯನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ರಾಜಕೀಯವಾಗಿ ಬಳಸ್ಕೊಳ್ತಿದ್ದಲ್ಲ, ಅದರ ಅದ್ರ ಪರಿಸ್ಥಿತಿ ಬಗ್ಗೆ ಏನು ಹೇಳೋದು?
ಅಲ್ಲಲ್ಲ, ರಾಜಕೀಯವಾಗಿ ಯಾರೂ ಬಳಸ್ಕೋಬಾರ್ದು ಈ ಘಟನೆಯನ್ನು, ರಾಜಕೀಯವಾಗಿ ಪರಿಸ್ಥಿತಿ ಬ ಯಾರೂ ಬಳಸ್ಕೋಬಾರ್ದು. ಹಂಗೆ ಹೇಳೋದಾದರೆ ಪಾಪ ಇವ್ರನ್ನ ಯಾರೂ ಬಳಸ್ಕೊಳ್ಳಿಲ್ವಲ್ಲ. ಅದು ನಿಮ್ಮ ಕುಂಭ ಕುಂಭಮೇಳವನ್ನು ಯಾರು ಬಳಸ್ಕೊಂಡ್ರು ರಾಜಕೀಯವಾಗಿ?
ಪೆಹಲ್ಗಾಮ್
ಯಾರು ಬಳಸ್ಕೊಳ್ಳ?
ರೀಸೆಂಟ್ಲಿ ಪೆಹಲ್ಗಾಮ್ ಬಗ್ಗೆ ಕೂಡ ರಾಜಕಾರಣ
ಪೆಹಲ್ಗಾಮ್ ಘಟನೆ ಬಗ್ಗೆನೂ ಯಾರೂ ಬಳಸ್ಕೊಳ್ಳಿಲ್ಲ.
ನೋಡಿ, ಪೆಹಲ್ಗಾಮ್ ಪ್ರಕರಣದಲ್ಲಿ ಅಲ್ಲಿ ರಫೇಲ್ ಯುದ್ಧ ವಿಮಾನಗಳು ನಷ್ಟ ಮಾಡಿದ್ವು, ನಷ್ಟ ಆದವು, ಪಾಕ್ ಯುದ್ಧ ವಿಮಾನಗಳು ಭಾರತದ ರಫೇಲ್ ಯುದ್ಧ ವಿಮಾನಗಳನ್ನ ಹೊಡೆದಾಕಿದ್ವು ಅನ್ನುವಂಥ ಮಾಹಿತಿಗಳು ಅಂತಾರಾಷ್ಟ್ರೀಯ ಮಾಧ್ಯಮದಲ್ಲಿ ಬಂತು. ಅದಕ್ಕೆ ಪ್ರತಿಪಕ್ಷಗಳು ಕೇಳಿದ್ವು, ಎಷ್ಟು ವಿಮಾನ ವಿಮಾನ ನಮ್ಮ ಎಷ್ಟು ರಫೇಲ್ ಯುದ್ಧ ವಿಮಾನಗಳು ನಾಶ ಆಗಿದ್ದಾವೆ ಅಂತ ಕೇಳಿದ್ವು. ಅದು ಬಿ ಜೆ ಪಿ ಪಾಲಿಗೆ ದೇಶದ್ರೋಹ ಅಂತ ಅನ್ನಿಸ್ಬಿಡ್ತದೆ ಪ್ರಶ್ನೆ ಮಾಡೋದು.
ಇಲ್ಲ, ಈ ಪೆಹಲ್ಗಾಮ್ ವಿಚಾರದಲ್ಲಿ ಆನಂತರ ಪಾಕಿಸ್ತಾನದ ಮೇಲೆ ನಡೆದಂಥ ಇದು ಆಪರೇಷನ್ ನಡೀತಲ್ಲ, ಪಾಕಿಸ್ತಾನ ವಿರುದ್ಧ ಕಾರ್ಯಾಚರಣೆ, ಆ ಕಾರ್ಯಾಚರಣೆ ಸಂದರ್ಭದಲ್ಲಿ ಪ್ರತಿಪಕ್ಷಗಳು ಭಾಳ ವಿವೇಕವಾಗಿ ವಿವೇಕದಿಂದ ನಡ್ಕೊಂಡಿವೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ. ಸರ್ಕಾರದ ಜೊತೆ ನಿಂತಿವೆ, ಸರ್ಕಾರದ ಜೊತೆ ಕೈ ಜೋಡಿಸಿವೆ. ಅಂಥ ಸಂದರ್ಭದಲ್ಲಿ ಯಾವುದೇ ಪ್ರತಿಪಕ್ಷ ಮಾಡಬೇಕಾದಂಥ ಕೆಲಸ ಅದು.
ಹಾಂ, ಎಸ್, ಅದೇ ಇದು ಕೂಡ ದೊಡ್ಡ ದುರ್ಘಟನೆ, ನಡಿಬಾರ್ದಂಥ ಘಟನೆ.
ಈ ಇದು ಇಂಥ ಸಂದರ್ಭದಲ್ಲಿ ಇವರು ಸರ್ಕಾರದ ಜೊತೆ ನಿಲ್ಲಬೇಕು. ಇವರು ರಾಜೀನಾಮೆ ಕೇಳಲಿ, ಅವ್ರು ರಾಜಕೀಯ ಕಾರಣಕ್ಕೋಸ್ಕರ ರಾಜೀನಾಮೆ ಕೇಳಲಿ, ತಪ್ಪೇನಿಲ್ಲ.
ಹ್ಞೂ
ಆಮೇಲೆ ಇದರಲ್ಲಿ ಸರ್ಕಾರದ ಕರ್ತವ್ಯ ಲೋಪನೂ ಇದೆ, ಕರ್ತವ್ಯ ಲೋಪ ಇದೆ.
ಇದೆ ಇದೆ
ಅದನ್ನು ನಾವು ಇಲ್ಲ ಇಲ್ಲ ಅಂತ ಹೇಳಕ್ಕೆ ಅಲ್ಲೆಗಡಿಯೋಕ್ಕಾಗಲ್ಲ
ಸರ್. ಇದರಲ್ಲಿ ನೋಡಿ, ಒಂದು ಸರ್ಕಾರ ಸೂಕ್ಷ್ಮವಾಗಿ ವರ್ತಿಸಿಲ್ಲ, ಮತ್ತು ಇಂಟೆಲಿಜೆನ್ಸ್ ಫೇಲ್ ಆಗಿದೆ, ತರಾತುರಿ ಮಾಡಿದೆ ಸರ್ಕಾರ. ಇದ್ರದ್ದು ಖಂಡಿತ ಸರ್ಕಾರ ತಪ್ಪುಗಳಿದ್ದಾವೆ. ಅದು ಇದಕ್ಕೆ ಇದಕ್ಕೇನು ಯಾವ ಕಮಿಟಿನೂ ಮಾಡಬೇಕಾಗಿಲ್ಲ, ಇದು ಕಾಮನ್ ಸೆನ್ಸು ಗೊತ್ತಾಗುತ್ತೆ ಜನಕ್ಕೆ. ಮತ್ತು ಇದನ್ನು ಇದನ್ನು ತಿರ್ಸ್ಬೇಕು ಅಂತ ಸರ್ಕಾರ ಏನೇ ಮಾಡಿದ್ರು ಡೆಫಿನೆಟ್ಲಿ ಜನರ ಮನಸ್ಸಿಗೆ ಇದೆಲ್ಲ ಗೊತ್ತಿದೆ, ಜನರು ಇದೆಲ್ಲ ಗ್ರಹಿಸೇ ಗ್ರಹಿಸ್ತಾರೆ, ಅವ್ರಿಗೆ ಅರ್ಥ ಆಗೇ ಆಗುತ್ತೆ. ಒಂದು ಮಾತಿದೆಯಲ್ಲ ಸರ್, ಹಾಲಿಂದ ಹಾಲಿಗೆ ನೀರಿಂದ ನೀರಿಗೆ ಅಂತ, ಜನ ಡೆಫಿನೆಟ್ಲಿ ಹಂಗೆ ಮಾಡ್ತಾರೆ.
ನೀರ್ಗಂತ
ಇವ್ರು ಏನೇ ಮುಚ್ಚಿಟ್ರು. ಸೊ ನಾನು ಆದರೆ ಇವ್ರು ಪ್ರತಿಪಕ್ಷಗಳು ಅದಕ್ಕೊಂದು ಬೇರೆ ರೀತಿಯ ತಿರುವುಗಳ ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಿರಲ್ಲ ಅಂತ.
ಇಲ್ಲ, ಅದು ಅಗತ್ಯ ಇರಲಿಲ್ಲ. ನಾನು ನಾನು ಹೇಳೋದು ಮೇಲ್ನೋಟಕ್ಕೆಲ್ಲ ಕಾಣಿಸುತ್ತೆ. ಈಗ ಈಗ ನೋಡಿ, ಇಪ್ಪತ್ನಾಲ್ಕು ಗಂಟೆ ಒಳಗೆ ವಿಜಯೋತ್ಸವ ಅರೇಂಜ್ ಮಾಡಿದ್ದು, ಹಾಂ, ಅವ್ರಿಗೆ ಕರೆಸ್ಕೊಂಡಿದ್ದು, ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದು, ಹೊರಗಡೆ ಕಾಲು ತುಳಿತ ನಡೀತಾ ಇದ್ದಾಗಲೂ ಹೊರ ಒಳಗಡೆ ವಿಜಯೋತ್ಸವ ಆಚರಣೆ ಮಾಡ್ತಿದ್ದು, ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದು, ಸನ್ಮಾನ ಸಮಾರಂಭಗಳು ನಡೆದಿದ್ದು, ಇವೆಲ್ಲವೂ ಅನ್ವಾಂಟೆಡ್, ಇದು ಅನಗತ್ಯವಾಗಿತ್ತವೆಲ್ಲ. ಈ ಸಂ ಈ ಸರ್ಕಾರ ಈ ಘಟನೆ ಗೊತ್ತಾದ ತಕ್ಷಣ ಎಲ್ಲವನ್ನು ರದ್ದುಪಡಿಸ್ಬಿಡ್ಬೇಕಾಗಿತ್ತು.
ಹ್ಞೂ
ಹಾಗೆ ಮಾಡಿಲ್ಲ. ಅದು ನಿಜವಾಗ್ಲೂ ಯಾವ ಸರ್ಕಾರ, ಹೌದು ನಿಜ, ಅದು ನಿಜ, ಎರಡೂ ಇದೆ, ಎರಡೂ ಇದೆ, ಎರಡು.
ನಾ ಅದನ್ನೇ ಸೂಕ್ಷ್ಮವಾಗಿ ವರ್ತಿಸಿದೆ ಅಂದಿದ್ದು. ಹ್ಞೂ ಆ ಸೂಕ್ಷ್ಮ ಮತ್ತು ಅವಿವೇಕತನ ಎರಡೂ ಇದೆ. ಹ್ಞೂ
ಅದನ್ನು ನಾವು ಇಲ್ಲ ಅಂತ ಹೇಳಿದ್ರೆ ನಾವು ಒಂದು ಸೈಡ್ ಮಾತಾಡ್ತಾ ಇದ್ದೀವಿ, ಏಕಪಕ್ಷೀಯವಾಗಿ ಮಾತಾಡ್ತಿದ್ವಿ ಅಂತ ಅನಿಸುತ್ತೆ.
ನೋ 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 ಖಂಡಿತ ಹಂಗೆ ಅದು ಅಲ್ವೇ ಅಲ್ಲ. ಹ್ಞೂ
ಆಮೇಲೆ ಬಿ ಜೆ ಪಿ ಜಾಗದಲ್ಲಿ ಯಾರೇ ಇದ್ದರೂ ಕೂಡ ರಾಜೀನಾಮೆ ಕೇಳ್ತಿದ್ರು. ಜೆ ಡಿ ಎಸ್ ಇದ್ದರೂ ರಾಜೀನಾಮೆ ಕೇಳ್ತಾರೆ ವಿರೋಧ ಪಕ್ಷ, ಅಥವಾ ಇನ್ನೊಂದು ಎಕ್ಸ್ ವೈ ಝೆಡ್ ಪಕ್ಷ ಇದ್ದರೂ ರಾಜೀನಾಮೆ ಕೇಳ್ತಾರೆ.
ಅಲ್ಲ ಸರ್, ಆ್ಯಕ್ಚು ಆ್ಯಕ್ಚುಲಿ ಅವರು ಇಷ್ಟು ದಿನ B J P J D S ಅದರ ಹೊಂದಾಣಿಕೆ ಇಲ್ಲ, ಬೇರೆ ಬೇರೆ ಅದು ಸುಮ್ಮನೆ ಏನೋ ನೆಪ ಮಾತ್ರಕ್ಕೆ ಮೇಲ್ನೋಟಕ್ಕೆ ಒಂದಾಗಿದ್ದಾವೆ ಅನ್ನೋ ರೀತಿ ಇತ್ತು. ಇವತ್ತು ನೋಡಿದ್ರೆ ಎಲ್ಲರೂ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು ಜೊತೆಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ಅವ್ರು ಒಂದಾಗಕ್ಕೆ ಇದು ಮಾಡ್ಕೊಂಡಿದ್ದಾರೆ, ಈ ಮುಖಾಂತರ ಒಂದಾಗಿದ್ದಾರೆ. ಮತ್ತು ಅವ್ರಿಗೆ ಇಷ್ಟು ದಿನ ಏನೂ ಇಶ್ಯೂ ಇರಲಿಲ್ಲ, ಈಗ ಒಂದು ಇಶ್ಯೂ ಸಿಗ್ತಾ ಇದೆ, ಹಂಗೆ ಮಾತಾಡ್ತಿದ್ದಾರೆ. ಬಟ್ ಪ್ರಶ್ನೆ ಇರೋದು ನೈತಿಕತೆ ಪ್ರಶ್ನೆ. ಇವರೇ ಈಗ ಸಿದ್ದರಾಮಯ್ಯ ಅವ್ರನ್ನ ಯಾಕೆ ರಾಜೀನಾಮೆ ಕೇಳಿ ಅಂತಿದ್ದೀವಿ? ಇನ್ಫ್ಯಾಕ್ಟ್ ನಾನು ಹೇಳ್ತಿದ್ದೀನಿ ಕೇಳ್ಬೇಕು ನಿಜ, ಯಾಕೆ ಮಾರಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋ ಕಾರಣಕ್ಕೆ. ಬಟ್ ಮಾರಲ್ ರೆಸ್ಪಾನ್ಸಿಬಿಲಿಟಿ ಕೇಳೋರ ಅವರು ಎಷ್ಟು ಮಾರಲ್ ಆಗಿ ಸರಿ ಇರ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ.
ಅದೇ ನಾನು ಆಗಲೇ ಹೇಳಿದ್ನಲ್ಲ ನಿಮಗೆ, ನಾ ರಾಜಕಾರಣದಲ್ಲಿ ಈಗ ರಾ ಸಿ ನೈತಿಕತೆ ಬಗ್ಗೆ ಮಾತಾಡ್ತೀವಿ ನಾವು.
ವಿಶ್ವಾಸಾರ್ಹತೆ ಕೂಡ ಬಹಳ ಮುಖ್ಯ
ನೈತಿಕವಾಗಿ ಹೊಣೆಗಾರಿಕೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತ ನಾನು ಆಗಲೇ ಹೇಳಿದೆ ನಿಮಗೆ. ರಾಜಕಾರಣದಲ್ಲಿ ನೈತಿಕತೆ ಇದೆಯಾ ಅಂತ ಕೇಳಿದೆ ನಿಮಗೆ. ಎಲ್ಲಿದೆ ನೈತಿಕತೆ? ಇತ್ತೀಚಿನ ವರ್ಷಗಳಲ್ಲಿ ಯಾರಾದರೂ ನೈತಿಕ ಹೊಣೆಗಾರಿಕೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದು ಉದಾಹರಣೆಗಳು ಹೇಳಿ ನಾನು ನೋಡೋಣ. ಹಂಗೆ ಹೇಳಿದ್ರೆ ಡೆಲ್ಲಿ ರೈಲ್ವೆ ಸ್ಟೇಷನ್ ನಡೆದಂಥ ಘಟನೆಗೆ ಅವ್ರು ರೈಲ್ವೆ ಮಿನಿಸ್ಟರ್ ಬಂದು ರಾಜೀನಾಮೆ ಕೊಡಬೇಕಾಯ್ತಲ್ಲ.
ಸರ್. ಹಿಂದಿನ
ಕುಂಭಮೇಳದಲ್ಲಿ ನಡೆದ ಇನ್ಸಿಡೆಂಟ್ಗೆ ಇವರು ಯೋಗಿ ಆದಿತ್ಯನಾಥ್ ರಾಜೀನಾಮೆ ಕೊಡಬೇಕಾಗಿತ್ತಲ್ಲ.
ನೋಡಿ, ಹಿಂದಿನ ಸರ್ಕಾರದಲ್ಲಿ ಆಕ್ಸಿಜನ್ ಸಿಗಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಚಾಮರಾಜನಗರದಲ್ಲಿ ಎಷ್ಟು ಜನ ಸತ್ರು?
ಹ್ಞೂ ಕರೆಕ್ಟ್.
ಆಗಿನ ಆರೋಗ್ಯ ಸಚಿವರು ರಾಜೀನಾಮೆ ಕೊಟ್ಟಿದ್ರ?
ಇಲ್ಲ
ಹಾಂ, ಕಡೆಗೆ ಅವ್ರು ಅಟ್ಲೀಸ್ಟ್ ಖಾತೆನಾದರೂ ಬದಲಾಯಿಸಿದ್ರ ಅವ್ರದ್ದು?
ಇಲ್ಲ ಇಲ್ಲ
ಈಗ ಬಿ ಜೆ ಪಿಯವ್ರಿಗೆ ಈ ಕಾರಣಕ್ಕೋಸ್ಕರ ಬಿ ಜೆ ಪಿಯವ್ರಿಗೆ ಏನು ನೈತಿಕತೆ ಇದೆ ಅಂತ ಕೇಳಿ.
ಅಲ್ಲ, ನಾನು ನಾ ಇದರಲ್ಲಿ ಇನ್ನೊಂದಿದೆ ನಿಮಗೆ. ನಾನು ಹೇಳೋದಾದ್ರೆ ಅವ್ರು ಕೇಳಲಿ ಬಿಡಲಿ, ಸ್ವಲ್ಪ ಮನುಷ್ಯತ್ವ ಇರುವಂಥವ್ರು, ಒಂಥರ ಸೂಕ್ಷ್ಮವಾಗಿ ಇರುವಂಥ ರಾಜಕಾರಣಿಗಳು ಇದರ ಹೊಣೆಗಾರಿಕೆಯನ್ನು ಹೊರಬೇಕಾಗಿತ್ತು.
ಹಾಂ, ಆ್ಯಕ್ಚುಲಿ ಸಿದ್ದರಾಮಯ್ಯ ಅವರು
ಈಗ ಪರಮೇಶ್ವರರು ಪರಮೇಶ್ವರರು ಗೃಹ ಸಚಿವರು ವಾಲಂಟಿಯರ್ಲಿ ಅವರು ಹೇಳ್ಬೋದಾಗಿತ್ತು, ನಾನು ರಾಜೀನಾಮೆ ಕೊಡ್ತೀನಿ, ಈ ಇನ್ಸಿಡೆಂಟ್ ಅನ್ವಾಂಟೆಡ್, ಇದು ಇನ್ಸಿಡೆಂಟ್ ನಡೀಬಾರ್ದಾಗಿತ್ತು, ನಡೆದೋಗ್ಬಿಟ್ಟಿದೆ, ನಮ್ಮ ಕಣ್ತಪ್ಪಿನಿಂದ ಕರ್ತವ್ಯ ಲೋಪದಿಂದ ನಡೆದಿದೆ, ನಾನು ರಾಜೀನಾಮೆ ಕೊಡ್ತೀನಿ, ವಾಲಂಟ್ರಿ ಕೊಡ್ಬೋದಿತ್ತು. ಆಗ ದೊಡ್ಡವರಾಗ್ತಿದ್ರು ಪರಮೇಶ್ವರರು.
ಸರ್, ನನ್ನ ಪ್ರಕಾರ
ಇನ್ಯಾರು ಎಕ್ಸ್ ವೈ ಝೆಡ್ ರಾಜಕಾರಣಿಗಳು ಇದ್ರ ಮೇಲೆ ಯಾರು ಯಾವತ್ತು ಈ ಸಂಭ್ರಮಾಚರಣೆಗೆ ಒತ್ತಡ ಹೇರಿದ್ದಾರೆ ಪೊಲೀಸರ ಮೇಲೆ, ಅಂಥವ್ರು ಯಾರು ಮುಂದೆ ಬಂದು ರಾಜ ರಾಜೀನಾಮೆ ಕೊಡೋ ಕೊಡೋಕ್ಕೆ ಮುಂದೆ ಬರ್ಬೋದಿತ್ತು. ಯಾಕೆಂದರೆ ಈ ಪೊಲೀಸರು ಬೇಡ ಮಾಡಬೇಡಿ ಅಂತ ಹೇಳಿದಾಗಲೂ ಕೂಡ ಈ ಗ ಈ ಸಂಭ್ರಮಾಚರಣೆ ನಡೆಯುತ್ತೆ ಅಂತಂದರೆ ಇದರಿಂದ ರಾಜಕೀಯ ಒತ್ತಡ ಇದ್ದೇ ಇದೆ.
ಸರ್ ನನ್ನ ಪ್ರಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ರಾಜೀನಾಮೆ ಕೊಡಬೇಕಿತ್ತು.
ಹ್ಞೂ
ನಾನು ಹಾಗೆ ಹೇಳ್ದೆ ಏನಂತ, ಹಾಗೆ ಹಂಗೆ ಅಂದ್ಬಿಟ್ಟು ಸರ್ಕಾರ ಬಿದ್ದೋಗ್ಲಿಕ್ಕೆ ಸಾಧ್ಯನಾ? ಬೇರೆ ಕೆಲಸಗಳಾಗಬೇಕು. ಹಾಂ,
ಹೌದು
ಅದು ಏನೋ ಶೋಮಸ್ಟರ್ನ್ ಅಂತೀವಲ್ಲ, ಹಂಗೆ ಆಗ್ಬೇಕದು. ಬಟ್ ಮಾರಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದೊಂದು ಇರುತ್ತಲ್ಲ,
ಹೌದು.
ಅದು ಹಂಗಾಗ್ಬೇಕಿತ್ತು, ಅದಾಗಿಲ್ಲ. ಬಟ್ ಇವ್ರು ನನ್ನ ಏನಂದರೆ ಇವರು ಇದು ಇದನ್ನು ಅಂದರೆ ಬ ಇಸ್
ಇಲ್ಲ, ಇವ್ರಿಗೆ ಯಾವ ನೈತಿಕತೆಯೂ ಇಲ್ಲ ಬಿಡಿ, ಇವ್ರಿಗೆ ಯಾವ ನೈತಿಕತೆಯೂ ಇಲ್ಲ. ಈ ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿನ, ಉಪಮುಖ್ಯಮಂತ್ರಿನ ಅಥವಾ ಇನ್ಯಾರಾದರೂ ಗೃಹ ಸಚಿವರನ್ನ ರಾಜೀನಾಮೆ ಕೇಳೋದಕ್ಕೆ ಯಾವ ನೈತಿಕತೆಯೂ ಇಲ್ಲ. ಯಾಕೆಂದರೆ ಅವರು ನೈತಿಕವಾಗಿ ಹಿಂದೆ ನಡೆದಂಥ ಘಟನೆಗಳಿಗೆ ಆ ನೈತಿಕವಾಗಿ ಹೊಣೆಗಾರಿಕೆಯನ್ನು ಹೊತ್ತು ರಾಜೀನಾಮೆ ಕೊಟ್ಟು ಮೇಲ್ಪಂಕ್ತಿಯನ್ನು ಹಾಕಿದರೆ ಇವರು ಕೇಳೋದಕ್ಕೆ ಹಕ್ಕಿತ್ತಿತ್ತು. ಬಟ್ ಈಗ ಅದನ್ನೆಲ್ಲ ಕಳ್ಕೊಂಡಿದ್ದಾರೆ ಅವರು B J P.
ಅಲ್ಲ, ಬಿ ಜೆ ಪಿ B J ಪಿಯವ್ರ ಬಗ್ಗೆ ಒಂದು ಮಾತು ಅವಾಗವಾಗ ಕೇಳ್ಪಡ್ತದೆ. ಏನಂತಂದರೆ ಅವರು ಹೆಣ ಬೀಳೋದನ್ನೇ ಕಾಯ್ತಿರ್ತಾರೆ, ಹೆಣದ ಮೇಲೆ ರಾಜಕಾರಣ ಮಾಡ್ತಿರ್ತಾರೆ ಅಂತ. ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ಇವರೀಗ ಇದಾಗಿರೋ ಘಟನೆಯನ್ನು ಇಟ್ಕೊಂಡು ಅವರ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಿಕ್ಕೆ ಇನ್ನೂ ಅದ್ರ ಭಾಳ ಇನ್ನೊಂದಂತ ಮುಂದೋಗಿ ಹೇಳೋದಾದ್ರೆ ನೋಡಿ, ಮುಖ್ಯಮಂತ್ರಿ ರಾಜೀನಾಮೆ ಕೇಳ್ಬೇಕು ನಿಜ. ಕುಮಾರಸ್ವಾಮಿ ಅವ್ರು ಕೇಳ್ತಿರೋದು ಯಾರು ರಾಜೀನಾಮೆ ಗೊತ್ತಾ? ಡಿ ಕೆ ಶಿವಕುಮಾರ್ ಅವ್ರನ್ನ. ಅವ್ರನ್ನ ಒಂದ್ಸಲ ಕೇಳಿದ್ದಾರೆ ಮುಖ್ಯಮಂತ್ರಿನೂ, ಆದರೆ ಅವರ ಫೋಕಸ್ ಅಂತೀವಲ್ಲ ನಾವು, ಆ ಫೋಕಸ್ ಇರೋದು ಡಿ ಕೆ ಶಿವಕುಮಾರ್ ಅವ್ರ ಮೇಲೆ. ಈ ಘಟನೆಗೆ, ಈ ದುರಂತಕ್ಕೆ ಸರ್ಕಾರವೇ ಹೊಣೆ ಅನ್ನೋದಾದರೆ ಸರ್ಕಾರದ ಮುಖ್ಯಸ್ಥರ ರಾಜೀನಾಮೆ ಕೊಡಿ ಅಂತ ಕೇಳಿ, ಡಿ ಕೆ ಶಿವಕುಮಾರ್ ಕಿತ್ತಾಕಿ ಅಂತ ಕೇಳ್ತೀರಿ? ಸರ್ಕಾರದ ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟರೆ ಡಿ ಕೆ ಶಿವಕುಮಾರ್ ಆಟೋಮೆಟಿಕ್ಕಾಗಿ ಹೋಗ್ತಾರಲ್ಲ.
ಇದು ರಾಜಕಾರಣ ಅಲ್ವಾ?
ಅಲ್ಲ, ಈ ಘಟನೆಯನ್ನು ರಾಜಕಾರಣಕ್ಕೆ ಬಳಸ್ಕೊತಿದ್ದಾರೆ ಅನ್ನೋದಕ್ಕೆ ಎರಡನೇ ಮಾತಿಲ್ಲ. ಎಲ್ಲರೂ ರಾಜಕಾರಣಕ್ಕೆ ಬಳಸ್ಕೊತಾ ಇದ್ದಾರೆ. ನೀ ನಾನು ಆಗಲೇ ಹೇಳಿದೆ ನಿಮಗೆ, ಒಂದು ರೀತಿ ಇದೇನೆಂದರೆ ಜನರು ಪ್ರಾಣದ ಜೊತೆ ಚೆಲ್ಲಾಟ ಆಡೋದಿದು, ಒಂಥರ ಬೆಂದ ಮನೇಲಿ ಗಳು ಎರಿಯುವಂಥ ಕೆಲಸ ಇದು.
ಹ್ಞೂ
ಸೊ ಯಾರೂ ಇದನ್ನು ಮಾಡಬಾರ್ದು, ಯಾರನ್ನೂ ಇದನ್ನು ಮಾಡಬಾರ್ದು. ಆದರೆ ಅಟ್ ಎ ಸೇಮ್ ಟೈಮ್ ಸರ್ಕಾರವೂ ಕೂಡ ಭಾಳ ಜವಾಬ್ದಾರಿಯಿಂದ ನಡ್ಕೋಬೇಕು. ಹಾಂ, ಈಗ ಪೊಲೀಸ್ ಕಮಿಷನರ್ನ ಅಂತ ಇದು ಮಾಡಿದೆ, ಏನಿದೆ ಪೊಲೀಸ್ ಕಮಿಷನರ್ ತಪ್ಪು ಮಾಡಬೇಡಿ ಅಂತ ಹೇಳಿದ್ರು ತಾನೇ ಅವರು. ನನ್ನ ಇನ್ಫಾರ್ಮೇಷನ್ ಪ್ರಕಾರ ಪ್ರಕಾರ ಪೊಲೀಸ್ ಪೊಲೀಸ್ ಕಮಿಷನರ್ ಸ್ಪಷ್ಟವಾಗಿ ಹೇಳಿದ್ದಾರೆ.
ನಾನೊಂದು ಒಂದು ಸುಮ್ಮನೆ ಅಲ್ಲ ಅಲ್ಲ ಒಂದು ನಿಮಿಷ ಅಲ್ಲ, ಹೌದು. ಆದರೆ ಇನ್ನೊಂದು ಹೇಳ್ತೀನಿ, ಸುಮ್ಮನೆ ಆರ್ಗ್ಯುಮೆಂಟ್ಗೆ ಹೇಳ್ತೀನಿ ಕೇಳಿ. ಪೊಲೀಸ್ ಅವತ್ತು ಜನ ಬರ್ತಾರೆ ಅಂತ ಗೊತ್ತಿತ್ತು, ಕೆ ಸಿ ಏನು ಟ್ವೀಟ್ ಮಾಡಿದೆ ಅಂತ ಗೊತ್ತಿತ್ತು, ವಿರಾಟ್ ಕೊಹ್ಲಿ ಏನು ಮಾತಾಡ್ತಿದ್ದಾರೆ ಅಂತ ಮಾತಾಡಿದ್ದಾನೆ ಅಂತ ಗೊತ್ತಿತ್ತು, ಅಥವಾ B J P J D S ಏನು ಟ್ವೀಟ್ ಮಾಡಿದೆ ಅನ್ನೋದೆಲ್ಲ ಗೊತ್ತಿತ್ತು. ಇಂಟೆಲಿಜೆನ್ಸ್ ಇದೆಯಲ್ಲ ಪೊಲೀಸ್ ಹತ್ರ, ಗೊತ್ತಿತ್ತು. ಅವರು ಈಗ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಮತ್ತು ವಿಧಾನಸೌಧ ಏನು ಪ್ರೋಗ್ರಾಮ್ ನಡೆಯೋದು, ಅದು ಏನು ಕೂಗಳ್ತೆ ದೂರ ಅಂತೀವಲ್ಲ ನಾವು, ಹಂಗಿದ್ದಾವೆ.
ಹೌದು ಹೌದು,
ಈ ಕಡೆ ಕೆ ಆರ್ ಸರ್ಕಲ್, ಆ ಕಡೆ ಇಂಡಿಯನ್ ಎಕ್ಸ್ಪ್ರೆಸ್ ಸರ್ಕಲ್, ಆ ಕಡೆ ಎಮ್ ಜಿ ರೋಡ್, ಈ ಕಡೆ ಚಾಲುಕ್ಯ ಸರ್ಕಲ್, ನಾಲ್ಕು ಕಡೆ ಬಂದ್ ಮಾಡಿದರೆ, ಮೆಟ್ರೋ ಬಂದ್ ಮಾಡಿಸಿದ್ರೆ ಇಷ್ಟು ಜನ ಅಲ್ಲಿ ಬರ್ತಾನೆ ಇರಲಿಲ್ಲ. ಅಲ್ಲ, ಭಾಳ ಸರಳವಾಗಿ ಹೇಳಿದ್ರೆ ಇದು ಬಹುಶಃ ಅವ್ರು ಇಷ್ಟೊಂದು ಇದು ಮುಖ್ಯವಾಗಿ ಆಂಟಿಸಿಪೇಟ್ ಮಾಡೋದ್ರಲ್ಲಿ ಇಷ್ಟೊಂದು ಜನ ಬರ್ತಾರೆ ಅಂತಂತ ಆಂಟಿಸಿಪೇಟ್ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತ ಅನ್ಸುತ್ತೆ ನನಗೆ.
ಅಲ್ಲಲ್ಲ, ನಾನು
ಇದು ಇದು ನೋಡಿ, ನಾನು ಹೇಳಿದ್ನಲ್ಲ, ಈ ಈ ಕ ಏನೋ ಇದೊಂದು ಅದೇ ಅವರು ಇದು ಹೇಳ್ತಾರೆ ಪೊಲೀಸ್ ಭಾಷೆಯಲ್ಲೇನೋ, ಈ ಇಷ್ಟು ಕಡೆ ಬ್ಯಾ ಹಾಂ ಆ ಮಾಡಿಬಿಟ್ಟಿದ್ರೆ ನಿಮಗೆ ಇಲ್ಲಿಗೆ ಜನರ ಫ್ಲೋ ಕಡಿಮೆ ಆಗ್ತಾಯಿತ್ತು.
ನಿರ್ಬಂಧ ಹಾಕಿದರೆ
ಆಟೋಮೆಟಿಕ್ಲಿ ರಶ್ ಕಡಿಮೆ ಆದಾಗ ಕಡೆ ಪಕ್ಷ ಸಾವು ನೋವುಗಳ ಸಂಖ್ಯೆ ಕಡಿಮೆ ಆಗ್ತಿತ್ತು.
ಇಲ್ಲ, ಅದನ್ನು ನಾವು ಪೊಲೀಸರು ಪೊಲೀಸರು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಜನ ಈಗ ಹುಚ್ಚ ಹುಚ್ಚರಾಗಿದ್ದಾರೆ ಕ್ರಿಕೆಟ್ ಬಗ್ಗೆ. ನೀವು ನೋಡ್ತಾ ಇದ್ದೀರಿ, ನೀವು ಒಂಥರ ಸಮೂಹ ಸನ್ನಿಗೊಳಗಾಗ್ಬಿಟ್ಟಿದ್ದಾರೆ. ಈ ಈ ಜನಗಳನ್ನ ನೀವು ಏನೇ ಮಾಡಿದ್ರೂ ತಡೆಯೋಕ್ಕಾಗಲ್ಲ. ಅವ್ರು ಬರಬೇಕು ಅಂತ ಡಿಸೈಡ್ ಮಾಡಿದ್ರೆ ಯಾವ ರೂಪದಲ್ಲಾದರೂ ಬರ್ತಾರೆ ಜನ. ಪೊಲೀಸರು ಬ್ಯಾರಿಕೇಡ್ಗಳನ್ನ ನುಚ್ಚು ನೂರು ಮಾಡಿ ಬರಲ್ವಾ, ನುಗ್ಕೊಂಡು ಬರಲ್ವಾ, ಬಂದೇ ಬರ್ತಾರೆ. ನಾವೇನಾದರೂ ಆ ಟೈಮಲ್ಲಿ ಪೊಲೀಸರು ಲಾ ಫೋರ್ಸ್ ಬಳಸಿದ್ರೆ, ಲಾಠಿ ಚಾರ್ಜ್ ಮಾಡಿದ್ರೆ, ಟಿಯರ್ ಗ್ಯಾಸ್ ಮಾಡಿದ್ರೆ ಅವ್ರು ಬಿಟ್ಟು ಅವ್ನೇನಂತ ತಪ್ಪು ಹುಡುಕ್ತೀವಿ ನಾವು.
ಆಗ ಇನ್ನೊಂದು ತಪ್ಪು ಅಂತ ಹೇಳಿ.
ಹಾಗಾಗಿ ಪ್ರತಿಯೊಂದರೂ ಕೂಡ ಹಿಂಗಾಗಿತ್ತು, ಹಿಂಗಾಗಿದ್ರೆ ಹಿಂಗಾಗ್ತಿತ್ತು, ಹಿಂಗಾಗಿದ್ರೆ ಹಿಂಗಾಗ್ತಿತ್ತು, ಅವೆಲ್ಲ ಇಲ್ಲಿ ನಾವು ಮ ಕೂತ್ಕೊಂಡು ಮಾತಾಡೋದು ಸುಲಭ. ಆದರೆ ಪೊಲೀಸರುಗಳಿಗೆ ಗೊತ್ತಿದೆ ಎಷ್ಟು ಕಷ್ಟ, ಒಂದು ಕ್ರೌಡನ್ನು ನಿಭಾಯಿಸೋದೆಷ್ಟು ಕಷ್ಟ, ನಿಯಂತ್ರಿಸೋದೆಷ್ಟು ಕಷ್ಟ ಅಂತ. ಆ ಪೊಲೀಸರು ಅವರ ಇದರಲ್ಲಿ ನಿಂತ್ಕೊಂಡು ನಾವು ಯೋಚನೆ ಮಾಡೋದು ಕೆಲವು ವಿಚಾರ.
Okay, thank you sir. ಇಷ್ಟೊತ್ತು ಈ ಹೊನಕೆರೆ ನಂಜುಂಡಗೌಡರ ಮಾತುಗಳನ್ನ ಕೇಳಿದ್ರಿ. ಅಂದರೆ ಇಲ್ಲಿ ನೋಡಿ, ಸರ್ಕಾರದ್ದು ತಪ್ಪಾಗಿದೆ, ಅದನ್ನು ಇಟ್ಕೊಂಡು ಪ್ರತಿಪಕ್ಷಗಳು ರಾಜಕೀಯ ಮಾಡ್ತಿರೋದು ಅದು ಇನ್ನೊಂದು ತಪ್ಪು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.